ನಮಸ್ಕಾರ, ಖಾನಾ ಕಾಸ್ಟ್ಗೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಬ್ರದರ್ ಶ್ರೀ ಶ್ರೀಕರ್ ಅವರು. ಇವರು ಮೂಲತಃ ಮಂಗಳೂರಿನವರು. ಬ್ರದರ್, ನಿಮ್ಮ ಕಿರು ಪರಿಚಯ ಹೇಳಿ.
ನಮಸ್ತೆ ವಿನುತಾ ಸಿಸ್ಟರ್, ನಾನು ಶ್ರೀಕರ್ ಅಂತ, ಊರು Mangaluru.
ನಮಸ್ತೆ. Okay
Qualification B tech ಮತ್ತು ಎಂ ಬಿ ಎ. ಮೊದಲು ನಾನು ಎಮ್ ಐ ಟಿ ಮಣಿಪಾಲಲ್ಲಿ ಲೆಕ್ಚರರ್ ಆಗಿದ್ದೆ. ಆಮೇಲೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ಇಪ್ಪತ್ತು ವರ್ಷ ವೈಜ್ಞಾನಿಕ ಸೈಂಟಿಸ್ಟ್ ಆಗಿ ಕೆಲಸ ಮಾಡಿದೆ. ಅದರ ನಂತರ ಈಗ ಮಂಗಳೂರಲ್ಲಿ ಕನ್ಸಲ್ಟೆನ್ಸಿ, I T ಮತ್ತು ಕ್ವಾಲಿಟಿಯಲ್ಲಿ ಕನ್ಸಲ್ಟೆನ್ಸಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ
ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ Heartfulness ಇನ್ಸ್ಟಿಟ್ಯೂಟ್ ಶ್ರೀರಾಮಚಂದ್ರ ಮಿಷನ್ನಲ್ಲಿ ಅಭ್ಯಾಸಿಯಾಗಿ ಧ್ಯಾನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೈದರಿಂದ ಪ್ರಶಿಕ್ಷಕ ಟ್ರೈನರ್ ಆಗಿ ಹಾರ್ಟ್ಫುಲ್ನೆಸ್ನಲ್ಲಿ ಟ್ರೈನರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ಕಿರು ಪರಿಚಯ.
ಓಕೆ. ಮತ್ತು ಇವಾಗ ನಾವು ಸಿಟ್ಟಿಂಗ್ಸ್ ಎಲ್ಲ ತಗೋತೀವಿ, ಪ್ರಶಿಕ್ಷಕರ ಪಾತ್ರ ಅದನ್ನು ಸ್ವಲ್ಪ ತಿಳಿಸ್ಬೋದು.
ಹಾರ್ಟ್ಫುಲ್ನೆಸ್ಸಲ್ಲಿ ಒಂದು ನಮ್ಮ ಸಾಧನೆ, ನಾವು ನಮ್ಮಷ್ಟಕ್ಕೆ ಬೆಳಿಗ್ಗೆ ಧ್ಯಾನ ಮಾಡ್ತೇವೆ, ಸಂಜೆ ಶುದ್ಧೀಕರಣ ಮಾಡ್ತೇವೆ, ರಾತ್ರಿ ಪ್ರಾರ್ಥನೆ ಮಾಡ್ತೇವೆ.
ಓಕೆ. ಪ್ರಾರ್ಥನೆ.
ಇದು ನಮ್ಮ ಪ್ರಯತ್ನದಿಂದ ನಾವು ಮಾಡ್ತೇವೆ. ಅದೇ ಥರ ನಾವು ಪ್ರಶಿಕ್ಷಕರ ಹತ್ರ ಹೋಗಿ, ಇಲ್ಲಿ ಪ್ರತಿಯೊಂದು ಊರಿನಲ್ಲಿ ಕೂಡ ಹತ್ತು ಹದಿನೈದು, ನೀವಿರೋ ಜಾಗದಲ್ಲಿ ಹತ್ತು ಹದಿನೈದು ಇಪ್ಪತ್ತು ಪ್ರಶಿಕ್ಷಕರಿದ್ದಾರೆ, Heartfulness ಟ್ರೈನರ್ಸ್ ಅಂತ. ಅವ್ರ ಹತ್ರ ಹೋಗಿ ನಾವು ಅವರೊಟ್ಟಿಗೆ ಕೂತ್ಕೊಂಡು ಧ್ಯಾನ ಮಾಡಿದರೆ ನಮಗೆ ಶೀಘ್ರವಾಗಿ ಧ್ಯಾನದಲ್ಲಿ ಆಳವಾಗಿ ಹೋಗಲಿಕ್ಕೆ ಸಹಾಯ ಆಗ್ತದೆ. ಹೆಚ್ಚಾಗಿ ಧ್ಯಾನ ಮಾಡುವಾಗ ಎಲ್ಲರ ಕಂಪ್ಲೇಂಟ್ ಏನಂದರೆ ವಿಚಾರ ಜಾಸ್ತಿ ಬರ್ತದೆ ಅಂತ.
ಹೌದು
ವಿಚಾರ ಹೊರಗಡೆಯಿಂದ ಒಳಗಡೆ ಬರುವುದಲ್ಲ, ನಮ್ಮ ಒಳಗಡೆ ಇರುವ ವಿಚಾರ ಹೊರಗಡೆ ಹೋಗೋದು. ಆದರೆ ಕೂಡ ವಿಚಾರ ಬಂದರೂ ಧ್ಯಾನ ಮಾಡ್ಬೋದು, ಆದರೆ ಧ್ಯಾನದಲ್ಲಿ ವಿಚಾರ ತಮಗೆ ತೊಂದರೆ ಕೊಡಬಾರ್ದು.
ಹೌದು
ವಿಚಾರ ಕಡಿಮೆ ಬಂದಷ್ಟು ಅಥವಾ ವಿಚಾರ ಕಡಿಮೆ ನಮಗೆ ಅಫೆಕ್ಟ್ ಮಾಡಿದಷ್ಟು ಧ್ಯಾನ ಮಾಡಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೆ ಪ್ರಶಿಕ್ಷಕರ ಒಟ್ಟಿಗೆ ಕೂತ್ಕೊಂಡು ಮಾಡಿದರೆ ಕ್ರಮಶಃ ನಮಗೆ ವಿಚಾರ ಬರುವುದು ಕಡಿಮೆ ಆಗ್ತದೆ. ಅದಕ್ಕೆ ನಾನೊಂದು ಉದಾಹರಣೆ ಕೊಡ್ತೇನೆ.
ಉದಾಹರಣೆ.
ಫಿಸಿಕ್ಸಲ್ಲಿ ರೆಸೊನೆನ್ಸ್ ಅಂತ ಇದೆ.
ಹೌದು
ಇಲ್ಲಿ ಒಂದು ತಂತಿ ಇದೆ, ಇಲ್ಲಿ ಒಂದು ತಂತಿ ಇದೆ. ಇದನ್ನು ಮೀಟಿದರೆ ಈ ತಂತಿ ತನ್ನಷ್ಟಕ್ಕೆ ವೈಬ್ರೇಟ್ ಆಗ್ತದೆ.
ಹೌದು
ಅದಕ್ಕೆ ಅದೇ ಥರ ಈಗ ನನಗೆ ಕೋಪ ಬಂದರೆ ನಿಮಗೂ ಕೂಡ ಕೋಪ ಬರುತ್ತೆ.
ಹೌದು
ನಾನು ಇನ್ನೂ ಕೋಪ ಆದರೆ ನಿಮ್ಮ ಕೋಪ ಜಾಸ್ತಿ ಆಗಿದೆ. ಉಲ್ಟಾ ನಾನು ಕೋಪ ಮಾಡಿದರೂ ನೀವು ಶಾಂತ ಆದರೆ ನಾನು ಶಾಂತ ಆಗ್ತೀನಿ.
ಹೌದು
ಅದೇ ಥರ ಪ್ರಶಿಕ್ಷಕರೊಟ್ಟಿಗೆ ಕೂತ್ಕೊಂಡು ಧ್ಯಾನ ಮಾಡಿ ನಮಗೆ ವಿಚಾರ ಬಂದರೆ ಕೂಡ ಅವರು ಆಳವಾಗಿ ಧ್ಯಾನದಲ್ಲಿ ಹೋಗ್ತಾರೆ. ಅವರಿಗೆ ಅದರ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವರು ಆಳವಾಗಿ ಧ್ಯಾನದಲ್ಲಿ ಹೋಗುವಾಗ ಎದುರುಗಡೆ ಕೂತ್ಕೊಂಡವರು ಕೂಡ ಆಳವಾಗಿ ಧ್ಯಾನದಲ್ಲಿ ಹೋಗ್ತಾರೆ.
ಧ್ಯಾನ.
ಮತ್ತೆ ಕೆಲವರು ಕೇಳ್ತಾರೆ, ನಮಗೆ ಗ್ರೂಪ್ meditation ಇದೆ, ವಾರ ಪ್ರತಿ ಭಾನುವಾರ, ಬುಧವಾರ ಅಥವಾ ಬೇರೆ ದಿವಸ ನಿಮ್ಮ ಸ್ಕೂಲ್ ಕಾಲೇಜ್ ಎಲ್ಲಿದೆಯಾ ಅಲ್ಲಿ ಸಾಮೂಹಿಕ ಧ್ಯಾನ ಇರುತ್ತೆ, ಆ ಧ್ಯಾನ ಮಾಡಿದರೆ ಸಾಕಾಗೋದಿಲ್ವಾ ಅಂತ.
ಹ್ಞೂ ಬುಧವಾರ. ಹ್ಞೂ
ಸಾಕಾಗತ್ತೆ, ಆದರೆ ಸಾಮೂಹಿಕ ಧ್ಯಾನ ಎಂದರೆ ನೀವು ಮದುವೆಯಲ್ಲಿ ಹೋಗಿ ಊಟ ಮಾಡಿದಾಗ ಐವತ್ತು ಜನರಿಗೂ ಅದೇ ಊಟ, ನಿಮಗೆ ಐವತ್ತರಲ್ಲಿ ನಿಮಗೆ ಎರಡು ಬೇಕಾಗಿರ್ಬೋದು, ಇನ್ನೆರಡು ಬೇಕಿರ್ಬೋದು.
ಓಕೆ. ಅದೇ.
ಅದು ನಿಮಗೆ ಇಂಡಿವಿಜುವಲ್ ಆಗಿ ಅಲ್ಲಿ ಬಡಿಸ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ನೀವು ಒನ್ ಟು ಒನ್ ಪ್ರಶಿಕ್ಷಕರ ಒಟ್ಟಿಗೆ ಒಬ್ಬರ ಮುಂದೆ ಒಬ್ಬರು ಕೂತ್ಕೊಂಡು ನೀವು ಧ್ಯಾನ ಮಾಡಿದರೆ ಆಗ ನಿಮಗೆ ಏನು ಬೇಕಾ ಅದು ಅವರ ಹತ್ರ ಕೇಳ್ಬೋದು. ಆ ಧ್ಯಾನದಲ್ಲಿ ನಿಮಗೆ ಪರ್ಸನಲೈಸ್ ಮಾಡಿ ಆ ಧ್ಯಾನವನ್ನು ನಿಮ್ಮ ಸಮಯ ಅನುಕೂಲ ಪ್ರಕಾರ.
ಹ್ಮ್.
ಈಗ ಸತ್ಸಂಗದಲ್ಲಿ ನಲವತ್ತೈದು ನಿಮಿಷ ಇರುತ್ತೆ, ನಿಮಗೆ ಇಪ್ಪತ್ತು ನಿಮಿಷ ಮಾತ್ರ ಆಗುತ್ತೆ.
ಹೌದು.
ಆಗ ಅವರು ಇಪ್ಪತ್ತು ನಿಮಿಷ ಮಾತ್ರ ನಿಮ್ಮೊಟ್ಟಿಗೆ ಧ್ಯಾನ ಮಾಡ್ತಾರೆ.
ಹೌದು. ಬೈಠಕ್ ಕೊಡಿ.
ನಿಮಗೆ ಯಾವ ಥರದ್ದು ಡೌಟ್ಸ್ ಇರುತ್ತೆ ಅದನ್ನು ಅವ್ರ ಹತ್ರ ಕೇಳ್ಬೋದು.
ಹ್ಮ್.
ಮತ್ತು ಅವರ ಅನುಭವ ಏನಿದೆ ಅವರೆಲ್ಲ ಶೇರ್ ಮಾಡ್ತಾರೆ.
ಓಕೆ.
ಸೊ ತುಂಬ ವಿಷಯಗಳು ನಿಮಗೆ ಅದರಿಂದ ಕೂಡ ಗೊತ್ತಾಗ್ತದೆ. ಮತ್ತು ಇದರಲ್ಲಿ ಕೆಲವರಿಗೆ ಸ್ವಲ್ಪ ಸಂಕೋಚ ಇರ್ತದೆ. ಈಗ ಪ್ರಶಿಕ್ಷಕರು ಅವರೇ ಸ್ಕೂಲಲ್ಲೇ ಪ್ರೊಫೆಸರ್ ಅಂತ ಇಟ್ಕೊಳ್ಳಿ, ನಾವು ಪ್ರೊಫೆಸರ್ ಇದ್ದು ಮನೆಗೆ ಹೋಗಬಾರ, ಮಕ್ಕ ಸ್ಟೂಡೆಂಟ್ ಆದರೆ ಪ್ರೊಫೆಸರಿಗೆ ಮನೆಗೆ ಹೋಗಬಾರ್ದು.
ಹೌದು.
ಅದಕ್ಕೆ ಹತ್ತು ಜನ ಇದ್ದಾರೆ ಅಲ್ಲಿ ಅಕ್ಕಪಕ್ಕದಲ್ಲಿ.
ಹ್ಮ್.
ನಿಮ್ಮ ಪ್ರೊಫೆಸರ್ ಅಲ್ಲದಿದ್ದರೆ ಇನ್ನೊಂದು ಕಡೆಗೆ ನಿಮ್ಮ ಯಾರೊಟ್ಟಿಗೆ ನೀವು ಕಂಫರ್ಟೇಬಲ್ ಆಗಿದ್ದೀರಾ, ನಿಮಗೆ ಹೋಗಲಿಕ್ಕೆ ಏನು ತೊಂದರೆ ಅಂತ ಅನಿಸಲ್ಲ, ಆ ಥರ ಅವರ ಪಕ್ಕದಲ್ಲಿರೋ ಮನೆಗೆ ಹೋಗಿ ಹೋಗ್ಬೋದು.
ಅನುಕೂಲ. ಹ್ಮ್.
ಅವರ ಮನೆಗೆ ಹೋಗಿ ಅಥವಾ ನಿಮ್ಮ ಪಕ್ಕದಲ್ಲಿ ಧ್ಯಾನ ಕೇಂದ್ರದಲ್ಲಿ ಅಲ್ಲಿ ಪ್ರಶಿಕ್ಷಕರು ಬೈಠಕ್ ಕೊಡ್ತಾ ಇದ್ದರೆ ಅವರ ಹತ್ರ ಹೋಗಿ ತಗೊಳ್ಬೋದು. ಇದರಲ್ಲಿ ನೀವು ಸಂಕೋಚ ಪಡಬೇಡಿ.
ಹೌದು.
ಇವರನ್ನೆಲ್ಲ ಪ್ರಶಿಕ್ಷಕರಿರುವುದು ನಿಮ್ಮ ಸೇವೆಗಾಗಿ, ನಿಮಗೆ ಸಿಟ್ಟಿಂಗ್ ಕೊಡಲಿಕ್ಕಾಗಿ ಅವರಿದ್ದಾರೆ.
ಹ್ಮ್.
ಸೊ ಅದನ್ನು ನೀವು ಅವರ ಸೇವೆಗಳನ್ನು ನೀವು ಉಪಯೋಗಿಸ್ಕೊಳ್ಳಿ.
ಹೌದು. ಮತ್ತು ಇವಾಗ ಧ್ಯಾನದ ಸಮಯ, ಅದು ಅದಕ್ಕಿಂತ ನಾವು ಯಾವ ರೀತಿ ಧ್ಯಾನ ಮಾಡ್ತೀವಿ ಅಂದರೆ ಆ್ಯಟಿಟ್ಯೂಡ್, ನಮ್ಮ ಮನೋವೃತ್ತಿ ಹೇಗಿರಬೇಕು ಧ್ಯಾನ ಮಾಡುವಾಗ, ನಾವು ಎಷ್ಟು ಸಮಯ ತಗೊಳ್ತೀವಿ ಅನ್ನೋಕ್ಕಿಂತ ನಮ್ಮ ಮನೋವೃತ್ತಿ ಅದು ಅದರ ಬಗ್ಗೆ ಸ್ವಲ್ಪ.
ಹ್ಞೂ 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 ಹಾಂ, ಒಂದು ಎಷ್ಟು ಸಮಯ ನೀವು ತಗೊಳ್ಬಹುದು ಅನ್ನೋ ಅದು ಹೇಳ್ತೇನೆ. ಕೆಲವರು ಶುರು ಮಾಡುವಾಗ ಐದು ನಿಮಿಷ ಮಾತ್ರ ಮಾಡಲಿಕ್ಕಾಗ್ತದೆ.
ಹೌದು, ಹೌದು.
ಅದನ್ನು ಮಾಡಿ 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 ಹೆಚ್ಚಂದರೆ ಒಂದು ಗಂಟೆ ಮಾಡ್ಬೋದು.
ಹ್ಮ್.
ತನ್ನಷ್ಟಕ್ಕೆ ತಾನು ಒಂದು ಗಂಟೆಯಲ್ಲಿ ನೀವು ಹೊರಗಡೆ ಬರ್ತೀರಿ.
ಹ್ಮ್.
ಸೊ ನಿಮ್ಮ ಪ್ರಕಾರ ನೀವು ಧ್ಯಾನ ಮಾಡಿ. ಅದನ್ನು ಅರ್ಧ ಗಂಟೆ ಇರ್ಬೋದು, ಮುಕ್ಕಾಲು ಗಂಟೆ ಇರ್ಬೋದು, ಅಥವಾ ಒಂದು ಗಂಟೆ ಇರ್ಬೋದು.
ಹಾಂ. ಹ್ಮ್.
ನಿಮ್ಮ ಪ್ರಕಾರ ಐದು ನಿಮಿಷ ಹತ್ತು ನಿಮಿಷ ನಿಮ್ಮ ಪ್ರಕಾರ ಮಾಡಿ. ಮತ್ತು ಸಮಯಕ್ಕಿಂತ ಒಂದೇ ಸಮಯಕ್ಕೆ ಮಾಡಿದರೆ ಅದು ಒಂದು ಬಯಾಲಜಿಕಲ್ ಕ್ಲಾಕ್.
ಸರಿ.
ಪ್ರತಿ ದಿವಸ ಬೆಳಗ್ಗೆ ಐದು ಗಂಟೆ ಇರ್ಬೋದು, ಏಳು ಗಂಟೆಗೆ ಇರ್ಬೋದು, ನಿಮ್ಮ ಒಂದು ಸಮಯ ಹೇಳಿ ಅದೇ ಸಮಯಕ್ಕೆ ನೀವು ಕೂತ್ಕೊಂಡು ನಿಮಗೆ ನೀವು ಹೇಳ್ಕೊಂಡು ನಾನು ಏಳು ಗಂಟೆ ಹಾಂ ರಿಸಮ್ ಸೆಟ್ ಮಾಡಲಿಕ್ಕೆ ಏಳು ಗಂಟೆಗೆ ನೀವು ಕೂತ್ಕೊಂಡ್ರೆ ಅಥವಾ ಆರು ಗಂಟೆಗೆ ಕೂತ್ಕೊಂಡ್ರೆ ಒಂದು ದಿವಸ ನೀವು ಕೂತ್ಕೊಳ್ಳೋದಿದ್ದರೆ ಕೂಡ ನೀವು ಧ್ಯಾನದಲ್ಲಿ ಹೋಗ್ತೀರಿ.
ಹ್ಮ್. ಅಂದರೆ ರಿದಮ್ ಸೆಟ್ ಮಾಡುತ್ತೆ. ಹಾಂ. ಹ್ಮ್. ಹೌದು, ಹೌದು.
ಹ್ಯಾಬಿಟ್, ಆ ಹ್ಯಾಬಿಟ್ ಆಗಿ ಅಭ್ಯಾಸ ಆಗಿಬಿಟ್ಟು ನೀವು ಧ್ಯಾನದಲ್ಲಿ ಹೋಗ್ತೀರಿ ನೀವು.
ಹ್ಮ್.
ಅದು ಒಂದು ಒಂದೇ ಸಮಯದಲ್ಲಿ ಮಾಡೋದು ಮುಖ್ಯ.
ಹಾಂ.
ಮತ್ತು ಆ್ಯಟಿಟ್ಯೂಡ್ ಅನ್ನೋದು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ತಾರೆ.
ಎಸ್.
ನೋಡಿ, ಅಡುಗೆ ಇಬ್ಬರು ಅನ್ನ ಮತ್ತು ಸಾರು ಮಾಡ್ತಾರೆ, ಸೇಮ್ ಅದರಲ್ಲಿ ಹಾಕೋದು ಅದೇ ಸಾರಿನ ಹುಡಿ, ಅದೇ ಅಕ್ಕಿ, ಅದೇ ನೀರು.
ಹೌದು. ಹಾಂ. ಹ್ಮ್.
ಆದರೆ ಕೂಡ ಇಬ್ಬರು ಮಾಡೋದ್ರಲ್ಲಿ ಅದೇ ಇದರಲ್ಲಿ ವ್ಯತ್ ಉಪ್ಪು ಕೂಡ ಅಷ್ಟೇ ಹಾಕಿರ್ತಾರೆ, ವ್ಯತ್ಯಾಸ ಇರ್ತದೆ.
ಹಾಂ.
ಯಾಕೆಂದರೆ ಹಾಂ ಒಬ್ಬರು ಖುಷಿಯಲ್ಲಿ ಮಾಡ್ತಾರೆ, ಓ ಇವರು ಬಂದ್ರಲ್ವ, ನನಗೆ ಗೆಸ್ಟ್ ಬಂದರು, ನನಗೆ ಬಹಳ ಖುಷಿ, ಅವ್ರು ತಿನ್ನಬೇಕು ಅನ್ನೋ ಭಾವನೆಯಿಂದ ಮಾಡಿದರೆ ರುಚಿ ಬೇರೆ ಇರ್ತಾರೆ.
ರುಚಿಯಲ್ಲಿ ಚೆ ಟೇಸ್ಟ್ ಚೇಂಜ್. ಹಾಂ. ಖುಷಿ. ಹಾಂ. ಹೌದು. ಹ್ಮ್.
ಓ ಈಗ ನನಗೆ ತುಂಬ ಅರ್ಜೆಂಟ್ ಇದೆ, ಈಗ ಆಫೀಸಿಗೆ ಹೋಗಬೇಕು ಅನ್ನುವ ಒಂದು ಇದರಲ್ಲಿ ಅವರು ಬರಬೇಕಂತುಂಟು, ಆದರೆ ಕೂಡ ಟೆನ್ಷನಲ್ಲಿ ಇರ್ತಾರೆ.
ಹಾಂ, ಮನೋಭಾವನೆ. ಹಾಂ.
ಈಗ ನಾನು ಆಫೀಸಿಗೆ ಹೋಗಬೇಕು, ಲೇಟ್ ಆಯ್ತಲ್ಲ ಅಂತ ಅಡುಗೆ ಮಾಡಿದರೆ ಅದರ ಟೇಸ್ಟ್ ಬೇರೆ ಆಗುತ್ತೆ.
ಹ್ಮ್. ಹೌದು.
ಅದೇ ಥರ ಈ ಧ್ಯಾನ ಒಂದು ಖುಷಿಯಿಂದ ಮಾಡಿ, ನೀವು ಆನಂದ ಆನಂದದಿಂದ ಮಾಡಿದರೆ ಖಂಡಿತವಾಗಿಯೂ ಅದು ಚೆನ್ನಾಗಾಗ್ತದೆ.
ಹೌದು.
ಇದು ಧ್ಯಾನದಲ್ಲಿ ಮಾತ್ರ ಅಲ್ಲ, ಮುಂದೆ ನೀವು ಎಲ್ಲ ಈ ಪ್ರತಿ ದಿನದಲ್ಲಿ ಮಾಡುವ ಇಡೀ ಎಲ್ಲ ಕಾರ್ಯಗಳಲ್ಲಿ ಕೂಡ ನೀವು ಆ ಒಂದು ಖುಷಿಯ ಭಾವನೆಯಿಂದ ಮಾಡಿದರೆ ನಿಮಗೆ ಬಹಳವಾಗಿ ಉಪಯುಕ್ತವಾಗಿರ್ತದೆ ಅದು.
ಕ್ಲೀನಿಂಗ್. ಹ್ಮ್. ಮತ್ತು ಈಗ ಎಲ್ಲ ಶಾಲೆಗಳಲ್ಲಿ ಭಗವದ್ಗೀತೆ ಶ್ಲೋಕಗಳನ್ನು ಹೇಳ್ಕೊಡ್ತಾರೆ, ಅದರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಹಾಂ ಹಾಂ
ಯಾಕೆ ನಾವು ಮಕ್ಕಳಿಗೆ ಪ್ರಿಫರ್ ಮಾಡಬೇಕು? ಇವಾಗ ಇವಾಗ ಎಲ್ಲ ವೈಜ್ಞಾನಿಕವಾಗಿ ತುಂಬ ಮುಂದುವರೆದಿದೆ.
ಹ್ಞೂ
ಈಗ ಮಕ್ಕಳಿಗೆ ಹೇಗೆ ತಿಳಿಸ್ಕೊಡ್ಬೇಕು?
ಹ್ಞೂ
ಇವಾಗ ವಿಜ್ಞಾನಕ್ಕೆ ಮತ್ತು ಧ್ಯಾನಕ್ಕೆ ಮತ್ತು ನಾವು ಹೇಳ್ತಿರ್ತೀವಿ ಭಗವದ್ಗೀತೆ ಶ್ಲೋಕ ಕಲಿ ಅದು ಅಂತ, ಅವ್ರಿಗೆ ಅರ್ಥ ಆಗಲ್ಲ ಆ್ಯಕ್ಚುಲಿ ಶ್ಲೋಕ ಮೀನಿಂಗ್, ಬಟ್ ಸ್ಟಿಲ್ ನಾವು ಹೇಳ್ತಿರ್ತೀವಿ ಕಲಿ ಅಂತ.
ಹ್ಞೂ ಹಾಂ ಹ್ಞೂ
ಅದರ ಹೇಗೆ ಮನವರಿಕೆ ಮಾಡಿಕೊಡ್ಬೇಕು ಮಕ್ಕಳಿಗೆ ಅಂತ
ಭಗವದ್ಗೀತೆಯಲ್ಲೇ ಹೇಳಿದ್ದಾರೆ, ಒಂದು ಒಂದು ಶ್ಲೋಕ ಹೇಳಿದರೆ ಇಷ್ಟು ಉಂಟು, ಅದಕ್ಕಿಂತ ನೀವು ಹೆಚ್ಚಾಗಿ ನೀವು ಶ್ಲೋಕವನ್ನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಇಷ್ಟು ಇಫೆಕ್ಟ್ ಉಂಟು, ಇಫೆಕ್ಟ್ ಜಾಸ್ತಿ ಇರ್ತದೆ.
ಹಾಂ, ಹ್ಞೂ ಹ್ಞೂ
ಸೊ ಮೊದಲು ನೀವು ಶ್ಲೋಕವನ್ನು ಕಲಿಬೇಕು, ಅದು ಸ್ಟೆಪ್ ಒನ್. ಎರಡನೇದು, ಒಂದೇ ಶ್ಲೋಕ ಆದರೂ ಅದನ್ನು ಅರ್ಥ ಮಾಡಿಕೊಳ್ಬೇಕು, ಹಾಂ ಮನವರಿಕೆ ಮಾಡಿಕೊಳ್ಬೇಕು.
ಮನವರಿಕೆ ಮಾಡ್ಕೊಳ್ಳಿ. ಹ್ಞೂ
ಮೂರನೇದು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಗೊತ್ತಾಯ್ತಲ್ವ?
ಹಾಂ, ಗುಡ್.
ಮತ್ತು ಹೆಚ್ಚಾಗಿ ಅದು ಕೆಲವು ಸಲ ನಮಗೆ ಅರ್ಥ ಸರಿಯಾಗಿ ಆಗಿರುವುದಿಲ್ಲ.
ಹ್ಞೂ ಹ್ಞೂ
ಮೊದಲು ಅದನ್ನು ಅರ್ಥವನ್ನು ಸರಿಯಾಗಿ ಮಾಡಿಕೊಳ್ಬೇಕು.
ಹ್ಞೂ
ಭಗವದ್ಗೀತೆಯಲ್ಲಿ ಮುಖ್ಯವಾಗಿ ಮೂರು ವಿಷಯ ಇದೆ: ಕರ್ಮ, ಜ್ಞಾನ, ಭಕ್ತಿ.
ಹಾಂ, ಓಕೆ,
ಹ್ಯಾಂಡ್, ಹೆಡ್, ಹಾರ್ಟ್.
ಹಾಂ,
ನಮ್ಮ ಇದರ ಧ್ಯಾನದ ಹೆಸರೇ Heartfulness.
Heartful.
ಹ್ಯಾಂಡ್ ಅಂದರೆ ಕರ್ಮ.
ಹ್ಞೂ
ನಾವು ಕೆಲಸ ಮಾಡದೆ ಯಾವುದೇ
ಕಾರ್ಯಗಳು, ಕರ್ಮ.
ಕಾ ಅದೇ ಯಾವುದೇ ಸಕ್ಸಸ್, ಯಶಸ್ಸು ನಮಗೆ ಸಿಗಲಿಕ್ಕೆ ಆಗೋದಿಲ್ಲ.
ಓಕೆ,
ಮೂಲಭೂತವಾದದ್ದು ಕಾರ್ಯ, ಕೆಲಸ ಅಥವಾ ಕರ್ಮ, ಅದು ಮಾಡಲೇಬೇಕು.
ಹ್ಞೂ ಹ್ಞೂ
ಆದರೆ ಅದನ್ನು ಇನ್ನೂ ಒಳ್ಳೇದು ಹೇಗೆ ಮಾಡಬೇಕು, ಅದು ನಮಗೆ ಜ್ಞಾನ ಬಂದಾಗ ಗೊತ್ತಾಗ್ತದೆ.
ಹೌದು,
ಹೆಚ್ಚಾಗಿ ನಾವೇನು ಮಾಡ್ತೇವೆ, ಮೊದಲು ಜ್ಞಾನ ಬರಲಿ ಆಮೇಲೆ ಮಾಡುವ ಅಂತ.
ಹಾಂ, ಮಾಡುವ ಅಂತ.
ಈಗ ಒಬ್ಬರು ಗೆಸ್ಟ್ ಬಂದರು, ಮೊದಲು ಅಡಿಗೆ ಕಲಿತು ಮತ್ತೆ ಮಾಡಲಿಕ್ಕೆ ಆಗ ನಮ್ಗೆ ಗೊತ್ತಿರೋ ಪ್ರಕಾರ ಏನು ಗೊತ್ತಿದೆಯೋ ಅದು ಮಾಡ್ಬೋದು.
ಹಾಂ,
ನಾಲ್ಕು ಸಲ ಮಾಡುವಾಗ ಐದನೇ ಸಲ ಅದು ಇನ್ನೂ ಚೆನ್ನಾಗಾಗ್ತದೆ.
ಚೆನ್ನಾಗಿ.
ಮತ್ತು ಕೆಲಸ ಮಾಡಿದಾಗೆ ನಮಗೆ ಜ್ಞಾನ ಜಾಸ್ತಿ ಆಗ್ತದೆ. ಆ ಎರಡು ಕೆಲಸ ಮಾಡಿ ಮಾಡುವಾಗ ಜ್ಞಾನ ಇಟ್ಕೊಂಡು ಮಾಡುವಾಗ ಕೂಡ ಭಕ್ತಿ, ನಾನು ಆಗ ಹೇಳಿದೆಲ್ಲ, ಇಬ್ಬರು ಮಾಡುವ ಇದರಲ್ಲಿ ಅನ್ನ ಸಾರಿನಲ್ಲಿ ಏನು ವ್ಯತ್ಯಾಸ ಅಂತ, That is attitude.
ಹ್ಞೂ ಏನು ವ್ಯತ್ಯಾಸ? ಹೌದು,
ಭಕ್ತಿ ಅಂದರೆ ಆ್ಯಕ್ಚುಲಿ ಲವ್ ಪ್ಲಸ್ ರೆವರೆನ್ಸ್.
ಓಕೆ,
ನನಗೆ ಚಾಕ್ಲೇಟಿನ ಮೇಲೆ ಭಕ್ತಿ ಇದೆ ಅಂತ ಹೇಳಿದೆ, I love ಚಾಕ್ಲೇಟ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಅದು ವಸ್ತು, ಅಲ್ಲಿ ಕೇ ಪ್ರೇಮ ಯಾವುದರ ಮೇಲೆ ಇರ್ಬೋದು.
ಹ್ಞೂ
ಆದರೆ ಭಕ್ತಿಯಲ್ಲಿ ಏನಿದೆ ಅಂದರೆ ಪ್ರೇಮ ಮತ್ತು ಆದರ. ನಮಗೆ ಎಲ್ಲಿ ಆದರ ಇರುತ್ತೆ ಆಗ ದೇವರ ಮೇಲೆ, ಈಗ ನಮಗೆ ಪ್ರೇಮವೂ ಇದೆ ಆದರವೂ ಇದೆ, ಆಗ ಅದು ಭಕ್ತಿ.
ಹ್ಞೂ
ಅದನ್ನು ಪ್ರತಿಯೊಂದು ಕೆಲಸದಲ್ಲಿ ನಾವು ತರಬೇಕು ಆದರ ಭಾವದಿಂದ. ಈಗ ಒಬ್ಬ ಅದಕ್ಕೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅತಿಥಿ ದೇವೋ ಭವ ಅಂತ ಹೇಳ್ತಾರೆ.
ದೇವೋಭವ. ಹಾಂ,
ಅವ್ರು ನಿಜವಾಗ್ಲೂ ದೇವರೇ ಬಂದರೆ ಅವರಿಗೆ ನೀವು ಹೇಗೆ ಟ್ರೀಟ್ ಮಾಡ್ತೀರೋ ಅದೇ ಥರ ಯಾವ ಗೆಸ್ಟ್ ಬಂದರೆ ಕೂಡ ಆ ಥರ ಅದೊಂದು ಆ್ಯಟಿಟ್ಯೂಡ್, ಗೊತ್ತಾಯ್ತಲ್ವಾ?
ಅತಿಥಿಗಳು. ಓಕೆ,
ಸೊ ಈ ಭಗವದ್ಗೀತೆಯಲ್ಲಿ ಮುಖ್ಯವಾದದ್ದು ಕರ್ಮ, ಜ್ಞಾನ ಮತ್ತು ಭಕ್ತಿ, ಇದು ಮೂರು.
ಹಾಂ
ಇದು ಗೊತ್ತಾದರೆ ಭಗವದ್ಗೀತೆ ಅರ್ಥ ಆಗ್ತದೆ. ಎರಡನೇದು ಸತ್ ರಜ ತಮ. ಇದು ತುಂಬ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡಿದ್ದಾರೆ.
ಹಾಂ,
ಅಂದರೆ ಈಗ ಕೆಲವರು ಹೇಳ್ತಾರೆ ಫ್ರಿಜ್ಜಲ್ಲಿ ಇಟ್ಟದ್ದು ತಿನ್ನಬಾರ್ದು, ಅದು ಈ ಥರ ಗುಣ ಬರುತ್ತೆ.
ಹ್ಞೂ
ರಜೋಗುಣದ್ದು ಕೂಡ ನಾವು ಮಾಡಬಾರ್ದು, ಕೇವಲ ಸದ್ಗುಣದಲ್ಲಿ ಇರಬೇಕು ಅಂತ.
ಇರು.
ಸೊ ಫಸ್ಟ್ ಸದ್ಗುಣ ಅಂದರೆ ಏನು ಅಂತ ಒಂದೇ ಸೆಂಟೆನ್ಸಲ್ಲಿ ಹೇಳ್ತೇನೆ.
ಹೌದು,
ಸದ್ಗುಣ ಅಂದರೆ ಸೆಲ್ಫ್ಲೆಸ್ನೆಸ್.
ಓಕೆ,
ನನ್ನ ನನಗಿಲ್ಲ, ಈಗ ಇಬ್ಬರು ಅಮ್ಮ ಮತ್ತು ಮಗು ಇದ್ದರೆ ಅಮ್ಮ ಮಗುವಿನ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಾರೆ, ತನ್ನ ಊಟ ಕೂಡ ಮಗುವಿಗಾಗಿ ಕೊಡ್ತಾಳೆ.
ಹಾಂ, ಹೌದು, ಮಗುವಿಗೆ. ಹಾಂ,
ಸೊ ಅದು ಸದ್ಗುಣ. ಬೇರೆ ಇಬ್ಬರ ರಿಲೇಷನ್ನಲ್ಲಿ ಎದುರಿನವರು ಮಾತ್ರ, ನಾನು ಇಲ್ಲ, ಅದು ಸದ್ಗುಣ.
ಹ್ಞೂ ಹೌದು,
ರಜೋಗುಣದಲ್ಲಿ ಈಕ್ವಲ್, ಈಗ ಹಸ್ಬೆಂಡ್ ವೈಫ್ ಇರ್ಬೋದು, ಯಾರೋ ಇಬ್ಬರು ಫ್ರೆಂಡ್ಸ್ ಇರ್ಬೋದು, both are equal equal fifty fifty.
ಹಾಂ. equal ಅಂತ.
ಈ ಬಿಸ್ನೆಸ್ಸಲ್ಲೆಲ್ಲ ಇರೋದು ಅದೇ ರಜೋಗುಣ.
ಓಕೆ. ಹಾಂ.
ಫಿಫ್ಟಿ ರಜೋಗುಣ ಇಲ್ಲದೆ ಬಿಸ್ನೆಸ್ ಇಲ್ಲ. ಮತ್ತು ತಮೋಗುಣದಲ್ಲಿ ಸೆಲ್ಫಿಶ್, ಸೇಮ್ ಇಬ್ಬರು ಇರುವಾಗ ನಾನು ಮಾತ್ರ, ಎದುರಿನವರು ಇಲ್ಲ, ಆಲ್ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನನಗೆ ಮಾತ್ರ ಬೇಕು.
ಹ್ಮ್. ಓಕೆ. ಹ್ಮ್.
ಆ ಪಿಕ್ ಪಾಕೆಟ್ ಮೆಲ್ಲ ಅವರ ಪಾಕೆಟಿಂದ ದುಡ್ಡು ತೆಗೆದು ಬಿಡ್ತೇನೆ, ಅವ್ರದ್ದೇ ಅವ್ರು ಏನಾದರೂ ಮಾಡ್ಕೊಳ್ಳಿ, ನನಗೆ ಆ ದುಡ್ಡು ಆಗಬೇಕಂತ ಸೆಲ್ಫಿಶ್ ಆಟಿಟ್ಯೂಡ್ ಅಷ್ಟೇ.
ನನ್ನ ನನ್ನ Selfishness.
Selfless, balanced and selfish.
okay.
But ನಾವು ನೋಡಿದರೆ ನಮ್ಮ ನೈಂಟಿ ಪರ್ಸೆಂಟ್ ಆ್ಯಕ್ಟಿವಿಟೀಸ್ ಇರೋದು ಯಾವುದು? ರಜೋಗುಣ.
ರಜೋಗುಣ.
ಸೆಲ್ಫ್ಲೆಸ್ ಇರೋಕ್ಕೆ ಸಾಧ್ಯ ಇಲ್ಲ.
ಹಾಂ.
ಮಕ್ಕಳು ದೊಡ್ಡ ದೊಡ್ಡ ದೊಡ್ಡವರಾದ ಹಾಗೆ ನಾವೇನು ಹೇಳಿ, ನೀನೇ ಬ್ರಷ್ ಮಾಡು, ನೀನೇ ಸ್ನಾನ, ಚಿಕ್ಕವರಿರುವಾಗ ಅಮ್ಮ ಸ್ನಾನ ಮಾಡಿಸ್ತಾರೆ, ಆಗು ಅಂತ ಅಮ್ಮನೇ ಹೇಳ್ತಾರೆ, ನೀನೇ ಸ್ನಾನ ಮಾಡ್ಕೊ, ನೀನೇ ಬ್ರಷ್ ಆಗು ಮಾಡು, ಈಗ ದೊಡ್ಡವಳಾಗಿದ್ದೀಯಾಗ ಅಂತ ಹೇಳ್ತಾರೆ.
ಆದ ಹಾಂ, ಹಾಂ. ಇಂಡಿಪೆಂಡೆಂಟ್ ಆಗಿ. ಹೌದು.
ಗೊತ್ತಾಯ್ತಲ್ವ? ಸೊ ಮತ್ತೆ ಅವ್ರು ದೊಡ್ಡವರಾದ್ಮೇಲೆ ಅವರಿಂದನೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರು ನನಗೆ ದುಡ್ಡು ಕಳಿಸ್ಬೇಕು ನೋಡಿ.
ಹೌದು. ಹ್ಮ್.
ಎಲ್ಲಿ ಸತ್ಗುಣದಲ್ಲಿದ್ದದ್ದು ರಜೋಗುಣ ಆಗಿ ತಮೋಗುಣದ ಕಡೆ ಹೋಗ್ತದೆ.
ರಜೆ.
So five five ten percent ಸತ್ಗುಣದಲ್ಲಿರ್ಬೋದು, five ten percent ತಮೋಗುಣದಲ್ಲಿರ್ಬೋದು.
ಹಾಂ.
ಒಬ್ಬರದ್ದು ಹಂಡ್ರೆಡ್ ಪರ್ಸೆಂಟ್ ಸೆಲ್ಫಿಶ್ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಟೆರರಿಸ್ಟ್ ಇರ್ಬೋದು, ಕ್ರಿಮಿನಲ್ಸ್, ಅವರು ಕೂಡ ಅವರ ಮಕ್ಕಳಿಗೆ, ಹೆಂಡತಿಗೆ ಅಂತ ಅವರ ಮೇಲೆ ಪ್ರೇಮ ಇರ್ತದೆ.
ಹಾಂ, ಹಾಂ.
ಸೊ ಅವರಲ್ಲಿ ಕೂಡ ಒಂದು ಫೈವ್ ಟೆನ್ ಪರ್ಸೆಂಟ್ ಪ್ರೇಮ ಅಂತ ಇದೆ. ಸೊ ನಾವು ಹೆಚ್ಚಾಗಿರೋದು ಈ ರಜೋಗುಣದಲ್ಲಿ.
ಹೌದು.
ಬಟ್ ಏನಾಗಬೇಕು, ರಜೋಗುಣದಿಂದ ನಾವು ಸತ್ಗುಣದ ಕಡೆಗೆ ಹೋಗಬೇಕು. ನಾವೇನು ಮಾಡ್ತಾ ಇದ್ದಾರೆ, ಸೆಲ್ಫ್ ರಜೋಗುಣದಿಂದ ಸೆಲ್ಫಿಶ್ನೆಸ್ ಕಡೆಗೆ ಹೋಗ್ತೇವೆ, ತಮೋಗುಣದ ಕಡೆಗೆ ಹೋಗ್ತೇವೆ. ಈಗ ನೀವು ವರ್ಲ್ಡ್ ನೋಡಿದರೆ ಈಕ್ವಲ್ ಇದ್ದ ಕಡೆಯಿಂದ ನನಗೇನು ಸಿಗ್ತದೆ, ನನಗೇನು ಸಿಗ್ತದೆ ಅಂತ ಸೆಲ್ಫಿಶ್ನೆಸ್ ಕಡೆಗೆ ಹೋಗ್ತಾ ಇದೆ.
ಹಾಂ. ಹಾಂ.
ಇದರಲ್ಲಿ ಭಗವದ್ಗೀತೆ ನಮಗೆ ಇಂಪಾರ್ಟೆಂಟ್, ನಮ್ಮಲ್ಲಿ ಆ ಗುಣಗಳನ್ನು ತರಲಿಕ್ಕೆ, ಬಡಿಸ್ಕೊ ಅಳ ಅಳವಡಿಸ್ಕೊಳ್ಳೋಕ್ಕೆ.
ಅಳವಡಿಸ್ಕೊಳ್ಳೋಕ್ಕೆ.
ಅದಕ್ಕಿಂತ ಹೆಚ್ಚಾಗಿ ಚಾಪ್ಟರ್ ಹದಿನಾರು ನೀವು ಓದಿದರೆ ಅಭಯಂ ಸತ್ವ ಸಂಶುದ್ಧಿ, ಹಾಗೆ ಇಪ್ಪತ್ತಾರು ಗುಣಗಳನ್ನು ಅದರಲ್ಲಿ ವರ್ಣಿಸಿದ್ದಾರೆ.
ಹಾಂ. ಹಾಂ.
ಈ ಚಾಪ್ಟರ್ ಹದಿನಾರದ್ದು ನಾಲ್ಕು ಶ್ಲೋಕಗಳನ್ನು ನೀವು ಓದಿದರೆ ಮನುಷ್ಯನಲ್ಲಿ ಯಾವ ಯಾವ ಗುಣಗಳು ಬರಬೇಕು ಅದನ್ನೆಲ್ಲ ಅದರಲ್ಲಿ ವಿವರಿಸಿದ್ದಾರೆ.
ಅದರಲ್ಲಿ
ನಾವು ಅದನ್ನು ಅಳವಡಿ ಅಳವಡಿಸಿಕೊಂಡ್ರೆ ನಮಗೆ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ, ಇವನ್ ನಮ್ಮ ನಾರ್ಮಲ್ ಬಿಸ್ನೆಸ್ ಲೈಫಲ್ಲಿ, ಪರ್ಸ್ನಲ್ ಲೈಫಲ್ಲಿ ಕೂಡ ಅದನ್ನು ಅಳವಡಿಸಿಕೊಳ್ಳಿ.
ಅಳವಡಿಸ್ಕೊ ಪಾಸಿಟಿವ್ ಥಿಂಕಿಂಗ್ ಅಂತ ಅದು ಅದರ ಬಗ್ಗೆ ಹೇಳ್ತೀರಾ?
ಹಾಂ,
ಯಾವ ಥರ ಇರಬೇಕು?
ಈ ಹಾರ್ಟ್, ಹೌದು ನೋಡಿ, ಈಗ heartfulness ಧ್ಯಾನ ನಾವು ಮಾಡ್ತೇವೆ. ಅದರಲ್ಲಿ ಧ್ಯಾನ ಮಾಡುವಾಗ ಏನು ಸಿಗ್ತದೆ ನಮಗೆ? ಫೋಕಸ್ ಸಿಗ್ತದೆ, ಮನಸ್ಸು ಫೋಕಸ್ ಆಗಿರುತ್ತೆ.
ಹೌದು.
ಸಂಜೆ ಶುದ್ಧೀಕರಣ ಮಾಡ್ತೇವೆ.
ಹ್ಮ್.
ಶುದ್ಧೀಕರಣ ಮಾಡುವಾಗ ಏನಾಗ್ತದೆ, ನಮ್ಮಲ್ಲಿ ಏನು ಅಗತ್ಯ ಇದೆ ಅಲ್ವಾ, ನಾವು ಅಶುದ್ಧತೆ ಮತ್ತು ಸಂಕೀರ್ಣತೆ, ಇಂಪ್ಯೂರಿಟೀಸ್ ಆ್ಯಂಡ್ ಕಾಂಪ್ಲೆಕ್ಸಿಟಿ, ಜಟಿಲತೆ ನಮ್ಮ ಹಿಂದಿನಿಂದ ಹೋಗ್ತಾ ಇದೆ ಅಂದ್ಕೊಳ್ತೇವೆ.
ಹ್ಮ್.
ಆಗ ಏನಾಗ್ತದೆ, ನಾವು ಅದರಿಂದ ದೂರ ಆಗ್ತೇವೆ, ನೆಗೆಟಿವಿಟಿ ಅಥವಾ ಅನ್ವಾಂಟೆಡ್ ಥಿಂಗ್ಸ್.
ಹೌದು. ಹ್ಮ್.
ಈಗ ಪಾಸಿಟಿವಿಟಿಯಲ್ಲಿ ಕೂಡ ಕೆಲವು ನಮಗೆ ಉಪಯೋಗ ಆಗೋದಿಲ್ಲ. ಈಗ ರಾವಣನ ನೀವು ಎಕ್ಸಾಂಪಲ್ ನೋಡಿದರೆ, he had lot of powers, but ಅದರ ಅವರಿಗೆ ದುರಹಂಕಾರ ಇತ್ತು, ಅದು ಓವರ್ ಕಾನ್ಫಿಡೆನ್ಸ್ ಇತ್ತು, ನನ್ನನ್ನು ಯಾರೂ ಸೋಲಿಸಲಿಕ್ಕೆ ಆಗೋದಿಲ್ಲ ಅಂತ.
ಹೌದು. ಹಾಂ. ಹಾಂ. ಆಗಲ್ಲ. ಹಾಂ.
So over confidence is also bad.
ಹೌದು.
ಈಗ ಕೆಲವರು ಪಿ ಯು ಸಿಯಲ್ಲಿ ಓದುವಾಗ ಅವರು ನಾನು ಎಲ್ಲ ಸಬ್ಜೆಕ್ಟ್ ಒಳ್ಳೆ ಮಾಡ್ತಾರೆ, ಬಟ್ ಅಲ್ಲ ಗೊತ್ತು, ಪ್ಲಸ್ ಎಲ್ಲ ಸಬ್ಜೆಕ್ಟು ಪಾಸ್ ಮಾಡ್ತಾರೆ, ಯಾವುದೋ ಒಂದು ಈಗ Kannada ದಲ್ಲಿ ಫೇಲ್ ಆಗ್ತಾರೆ ಅಥವಾ ಇಂಗ್ಲೀಷಲ್ಲಿ ಫೇಲ್ ಆಗ್ತಾರೆ ಅಥವಾ ಸೆಕೆಂಡ್ ಕ್ಲಾಸ್ ಬರುತ್ತೆ.
ಹ್ಮ್. ನನಗೆಲ್ಲ ಗೊತ್ತು ಅನ್ನೋ ಥರ. ಹಾಂ, ಹಾಂ, ಹಾಂ.
ಸೊ ಅವರಿಗೆ ಬೇಕಾದ ಕಾಲೇಜಲ್ಲಿ ಅವರು ಸಿಕ್ಸ್ಟಿ ಪರ್ಸೆಂಟ್ ಇಲ್ಲ, ಓವರ್ ಆಲ್ ಸಿಕ್ಸ್ಟಿ ಇಲ್ಲ ಅಂತ ಅವರಿಗೆ ಅಡ್ಮಿಷನ್ ಸಿಗಲ್ಲ. ಓವರ್ ಕಾನ್ಫಿಡೆನ್ಸ್, ಇಲ್ಲಿ ಜಾಸ್ತಿ ಓದ್ಬಿಟ್ಟು ಅಲ್ಲಿ ಕಡಿಮೆ ಆಗುತ್ತೆ.
ಓಕೆ.
ಸೊ ಓವರ್ ಕಾನ್ಫಿಡೆನ್ಸ್ ಅಗತ್ಯ ಇಲ್ಲ.
ಕಡಿಮೆ.
ನಮಗೆ ಬೇಕಾಗಿರೋದು ಬ್ಯಾಲೆನ್ಸ್, ಮಾಡರೇಷನ್, ಆ ಮಧ್ಯದ ಸ್ಥಿತಿ. ಈ ಕಡೆನೂ ಜಾಸ್ತಿ ಹೋಗಬಾರ್ದು, ಅಗತ್ಯ ಇದ್ದಷ್ಟೇ ಪಾಸಿಟಿವ್ ಹೋಗಬೇಕು.
ಹೌದು.
ಅದು ನಾವೆಲ್ಲ ಇದ್ದೇವೆ ಪಾಸಿಟಿವ್. ಬಟ್ ಹೆಚ್ಚಾಗಿ ನಾವು ಈಗ ನೋಡಿದರೆ ನೆಗೆಟಿವಿಟಿ ಹೆಚ್ಚಿನ ಕಡೆ ಜಾಸ್ತಿ ಆಗಿದೆ.
ಕಾಣ ಹ್ಮ್ ಹ್ಮ್.
ನಾನು ಪ್ರಯೋಜನ ಇಲ್ಲ, ನಾನು ಯಾವುದಕ್ಕೂ ಯೂಸ್ ಇಲ್ಲ, ನಾನು ಪಾಸ್ ಆಗೋದಿಲ್ಲ, ಆ ಥರ ನೆಗೆಟಿವ್ ಡೈರೆಕ್ಷನ್ನಲ್ಲಿ ಹೋಗ್ತೇವೆ. ಆ ನೆಗೆಟಿವ್ ಡೈರೆಕ್ಷನಿಂದ ಬ್ಯಾಲೆನ್ಸ್ ಸ್ಟೇಟಿಗೆ ಬರಲಿಕ್ಕೆ ಅಥವಾ ಈವನ್ ಬೇಕಾದಷ್ಟು ಪಾಸಿಟಿವ್ ಹೋಗಲಿಕ್ಕೆ ನಮಗೆ ಈ ಶುದ್ಧೀಕರಣ ಸಹಾಯ ಮಾಡುತ್ತೆ.
ಹೌದು.
ಅದೇ ಥರ ನಾವು ರಾತ್ರಿ ಮಾಡುವ ರಾತ್ರಿ ಮಲಗಬೇಕಾದ್ರೆ ಪ್ರಾರ್ಥನೆ ಮಾಡ್ತೇವೆ.
ಪ್ರಾರ್ಥನೆ.
ಅದಲ್ಲದೆ ಇಂಟ್ರಾಸ್ಪೆಕ್ಷನ್, ಆತ್ಮ ಅವಲೋಕನೆ. ಇಡೀ ದಿವಸ ನಾವು ಏನು ಕೆಲಸ ಮಾಡಿದ್ದೇವೆ ಬೆಳಿಗ್ಗೆಯಿಂದ ರಾತ್ರಿ ತನಕ, ಒಂದೊಂದು ಗಂಟೆ ಅದನ್ನು ಡಿವೈಡ್ ಮಾಡಿ ನಾನು ಏನು ಕೆಲಸ ಮಾಡಿದೆ ಅದನ್ನು ಇನ್ನೂ ಚೆನ್ನಾಗಿ ಹೇಗೆ ಮಾಡ್ಬೋದು.
ಹ್ಮ್. ಓಕೆ.
ಸಪೋಸ್ ನಾನು ಸರಿಯಾಗಿ ಮಾಡಿದ್ದೇನೆ ಅಂತ ನಂಗೆ ಅನಿಸಿದರೆ ಇನ್ನೂ ಚೆನ್ನಾಗಿ ಹೇಗೆ ಮಾಡ್ಬೋದು ಅಂತ, ನಾನು ತಪ್ಪು ಮಾಡಿದ್ದೇನೆ ಅಂದರೆ ಆ ತಪ್ಪನ್ನು ಹೇಗೆ ತಿದ್ದುಕೊಳ್ಳ ತಿದ್ದಿಕೊಳ್ಳಬಹುದು ಅಂತ ನಾವು ಮಾಡ್ತೇವೆ.
ಹಾಂ.
ಅದರಿಂದ ಏನು ಅದನ್ನು ರಾತ್ರಿ ಮಲಗುವಾಗ ಮಾಡ್ಬೋದು ಮಾಡೋದು.
ಹೌದು.
ಅದರಿಂದ ನಮಗೆ ನಮ್ಮ ಯಾವ ತಪ್ಪುಗಳಿವೆ ಅದು ಗೊತ್ತಾಗ್ತದೆ. ಆ ತಪ್ಪುಗಳಿಂದ ಒಳ್ಳೆಯ ಡೈರೆಕ್ಷನ್ಗೆ ಹೇಗೆ ಹೋಗೋದು ಅದು ಕೂಡ ಗೊತ್ತಾಗ್ತದೆ.
ಹ್ಮ್. ಅದೇ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ meditation ಗೆ ನಮ್ಮ ಪ್ರಿಪ್ರೇಷನ್ ಹೇಗಿರಬೇಕು ಅಂತ.
ಹೌದು, ಒಂದು ನೆಕ್ಸ್ಟ್ ಡೇ ಪ್ರೇಯರ್ ಪ್ರೇಯರ್ ನಂತರ ನಾವು ಇಂಟ್ರಾಸ್ಪೆಕ್ಷನ್ ಮಾಡಬೇಕು.
ಹಾಂ. ನೈಟ್ ಟೈಮ್ ಪ್ರೇಯರಿಂದ. ಹಾಂ. ಹಾಂ.
ಇದೊಂದು ಇಂಟ್ರಾಸ್ಪೆಕ್ಷನ್ ಅಂತ ಒಂದು ಟೆಕ್ ಟೆಕ್ನಿಕ್ ಇದೆ heartfulness ನಲ್ಲಿ. ಅದರಲ್ಲಿ ಇಡೀ ದಿವಸದ ಕೆಲಸದ ಬಗ್ಗೆ ನಾವು ವಿಚಾರ ಮಾಡಿ, ವಿಚಾರ ಅಂದರೆ ಇಂಟ್ರಾಸ್ಪೆಕ್ಟ್ ಮಾಡಿ, ಅವಲೋಕನ ಮಾಡಿ ನಮ್ಮನ್ನು ನಾವು ಹೇಗೆ ಇಂಪ್ರೂವ್ ಮಾಡೋದು, ಅದೇ ಸ್ಥಿತಿಯಲ್ಲಿ ನಾವು ಮಲಗ್ತೇವೆ.
ಹೌದು.
ಅದೇನಾಗ್ತದೆ, ಮಲಗುವಾಗ ಇರುವ ಸ್ಥಿತಿ ಉಂಟಲ್ಲ, ಅದು ಬಹಳ ಮುಖ್ಯವಾದದ್ದು.
ಹೌದು.
Semi sleep state.
Okay.
ಅದರಲ್ಲಿ ನಾವು ನಮಗೆ ಒಂದು ಸಜೆಷನ್ ಕೊಡ್ತೇವೆ. ನಾನೀಗ ಸಪೋಸ್ ಸುಳ್ಳು ಹೇಳ್ತಾ ಇದ್ದೇನೆ ಅಂತ ಇಟ್ಕೊಳ್ಳಿ, ನಾಳೆಯಿಂದ ಸುಳ್ಳು ಹೇಳುವುದಿಲ್ಲ ಅಂತ ನನಗೆ ನಾನು ಆಟೋ ಸಜೆಷನ್ ಕೊಡ್ತೀನಿ.
ಹಾಂ.
ಅದರಿಂದ ಏನಾಗ್ತದೆ, ನನ್ನ ಅಂತರ್ಮನಸ್ಸು ನಾಳೆ ನಾನು ಸುಳ್ಳು ಹೇಳುವಾಗ ನನಗೆ ಹೇಳ್ತದೆ, ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ, ಅಂದರೆ ನಂದು ಏನು ತಪ್ಪಿದೆ ಅದನ್ನು ಓವರ್ಕಮ್ ಮಾಡಿ ಅದನ್ನು ಮಾಡಬೇಡ ಅಂತ ಹೇಳ್ತದೆ ಧ್ಯಾನ.
ಹಾಂ, ಸುಳ್ಳು ಹೇಳಬೇಡ ಅಂತ. ಹಾಂ. ಹೌದು.
ಅಫ್ಕೋರ್ಸ್ ಧ್ಯಾನದಲ್ಲಿ ಏನಾಗ್ತದೆ, ನಾವು ಫೋಕಸ್ ಮಾಡ್ತೇವೆ, ನಮ್ಮ ಮನಸ್ಸನ್ನು ಹೃದಯದ ಕಡೆಗೆ ಫೋಕಸ್ ಮಾಡ್ತೇವೆ.
ಹ್ಮ್.
ಅದರಿಂದ ಏನಾಗುತ್ತೆ, ನಮಗೆ ಫೋಕಸ್ ಬರುತ್ತೆ. ಆಗ ಒಳಗಡೆಯಿಂದ ಒಂದು ಆವಾಜ್ ಬರುತ್ತಲ್ಲ, ಸುಳ್ಳು ಹೇಳಬೇಡ ಅಂತ, ಆ ಮನಸ್ಸು ಅದರ ಮೇಲೆ ಫೋಕಸ್ ಮಾಡುತ್ತೆ.
ಹೌದು.
ಆಗ ಬೇರೆ ಟೈಮಲ್ಲಿ ಕೂಡ ಆ ಫೋಕಸ್ಡ್ ಮೈಂಡ್ ಅಲ್ಲಿ ಯೂಸ್ ಆಗುತ್ತೆ ಧ್ಯಾನ ಮಾಡೋದ್ರಿಂದ.
ಹ್ಮ್ ಹ್ಮ್. ಇವಾಗ ಮಟೀರಿಯಲ್ ಲೈಫು ಮತ್ತು ಆಧ್ಯಾತ್ಮಿಕತೆ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ತಿರ್ತಾರೆ.
ಹ್ಞೂ
ಇವಾಗ ನಾವು ಸಿಟ್ಟಿಂಗ್ ತೊಗೊತೀವಿ, meditation ಮಾಡ್ತಿರ್ತೀವಿ, ಬಟ್ ಆದರೂ ಕೆಲವೊಂದು ಸಿಚುವೇಶನ್ಗಳಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗದೆ ಆಗೋದೇ ಇಲ್ಲ.
ಹೌದು. ಹ್ಞೂ
ಆ ಥರ ಇದ್ದಾಗ ಯಾವ ಥರ ಕಂಟ್ರೋಲ್ ಮಾಡೋದು?
ಹ್ಞೂ ಹೌದು, ಅಂದರೆ ಕೆಲವರಿಗೆ ಬ್ಯಾಲೆನ್ಸ್.
ಇದು ಇದು ಯಾಕಂದರೆ ನಮಗೂ ಒಂದೊಂದು ಸತಿ ಆ್ಯಸ್ ಅ ಪೇರೆಂಟ್ ಆಗುತ್ತೆ ಬ್ರದರ್, ಒಂದೊಂದು ಸತಿ ಮಕ್ಕಳಿಗೆ ಹೇಳ್ತಿರ್ತೀವಿ, ತೀರಾ ಅತಿರೇಕ ಹೋದಾಗ ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ.
ಹ್ಞೂ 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 ಯಾವ ರೀತಿ ಕಂಟ್ರೋಲ್ ಮಾಡೋದು.
ಹಾಂ.
ಒಂದು ಬ್ಯಾಲೆನ್ಸ್ ಅಂದರೆ ನಾವೇನು ಅಂದ್ಕೊಳ್ತೇವೆ, ನಾವು ಬೆಳಿಗ್ಗೆ ಒಂದು ಗಂಟೆ ಧ್ಯಾನ ಮಾಡಿದ್ವಿ, ಉಳಿದ ಅಂದರೆ ಎಂಟು ಗಂಟೆ ಧ್ಯಾನ ಮಾಡಬೇಕು, ಎಂಟು ಗಂಟೆ ಆಫೀಸಿಗೆ ಹೋಗ್ಬೇಕು.
ಹೌದು. ಹಾಂ.
ಹಾಗೆ ಅಲ್ಲ, ಧ್ಯಾನ ನಾವು ಬೆಳಿಗ್ಗೆ ಹತ್ತು ನಿಮಿಷ ಮಾಡ್ತೀವಿ, ಹತ್ತು ನಿಮಿಷನೋ ಹಾಂ
ಮಾಡಿರ್ತೀವಿ ಆಮೇಲೆ. ಹಾಂ. ಆಮೇಲೆ ಅದು ಅದೇ ಸ್ಥಿತಿಯನ್ನು ಕಂಟಿನ್ಯೂ ಮಾಡು ಅಂತ ಹೇಳ್ತಾರೆ ಗುರುಗಳು.
ಹೌದು, ಹಾಂ
ಬಟ್ ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ.
ಹಾಂ ಅದು ಅಭ್ಯಾಸದಿಂದ ಬರ್ತದೆ.
ಹಾಂ.
ಬೆಳಿಗ್ಗೆ ಹತ್ತು ನಿಮಿಷ ಇರ್ಬೋದು, ಮುಕ್ಕಾಲು ಗಂಟೆ ಇರ್ಬೋದು. ಬೆಳಿಗ್ಗೆ ಧ್ಯಾನ ಮಾಡ್ತೀರಿ, ಸಂಜೆ ಶುದ್ಧೀಕರಣ ಮಾಡ್ತೀರಿ, ರಾತ್ರಿ ಮತ್ತೆ ನೀವು ಮಲಗುವಾಗ ಆತ್ಮಾವಲೋಕನ, ಇಂಟ್ರಾಸ್ಪೆಕ್ಷನ್, ಪ್ರ ಪ್ರಾರ್ಥನೆ ಅದೆಲ್ಲ ಮಾಡ್ತೀವಿ.
ಹಾಂ.
ಆ ಬ್ಯಾಲೆನ್ಸ್ ಮಾಡೋದಕ್ಕಿಂತ ಇಂಟಗ್ರೇಟ್ ಮಾಡಿ.
ಹಾಂ.
ಇಂಟಗ್ರೇಟ್ ಅಂದರೆ ಎರಡನ್ನೂ ಒಟ್ಟಿಗೆ ತಗೊಂಡೋಗಿ ನಿಮ್ಮ ಭೌತಿಕ ಜೀವನದಲ್ಲಿ ಆಧ್ಯಾತ್ಮವನ್ನು ತನ್ನಿ, ಹೃದಯವನ್ನು ಉಪಯೋಗಿಸಿ ಅಷ್ಟೇ.
ಹೌದು. ಹೌದು.
ಆಧ್ಯಾತ್ಮ ಅಂದರೆ ಏನು ದೊಡ್ಡ ವಿಷಯ ಏನಿಲ್ಲ. ನೀವು ಮಾಡುವ ಆಫೀಸ್ನಲ್ಲೇ ಇವಾಗ ಒಬ್ಬರಿಗೆ ನೀವು ಟೀ ಕೊಡ್ತೀರಿ, ನಿಮ್ಮ ಆಫೀಸಲ್ಲಿ ಗೆಸ್ಟ್ ಬಂದರೆ ಅವರಿಗೆ ಟೀ ಕೊಡ್ತೀರಿ, ಆಗ ಕೂಡ ಪ್ರೀತಿಯಿಂದ ಕೊಡಿ.
ಹ್ಮ್. ಹೌದು. ಪ್ರೀತಿ.
ಹೀಗೆ ಮನೆಯಲ್ಲಿ ಗೆಸ್ಟ್ ಕೊಟ್ಟು ಬಂದರೆ ಹೇಗೆ ಪ್ರೀತಿಯಿಂದ ಕೊಡ್ತೀರಿ, ಅಲ್ಲಿ ಕೂಡ ನೀವು ಇಂಟೆಗ್ರೇ ಆ ಲವ್ ಏನಿದೆ ನಿಮಗೆ ಧ್ಯಾನದಲ್ಲಿ ನಿಮ್ಮಲ್ಲಿ ಬಂದಿರುವ ಒಂದು ಪ್ರೇಮ ಭಾವನೆ, ಅದನ್ನು ಅದರಿಂದ ಅವರಿಗೆ ಕೊಡಿ, ಅದರಿಂದ ಅವರಿಗೆ ಖುಷಿ ಆಗ್ತದೆ.
ಹ್ಮ್.
ನಿಮ್ಮ ಬಿಸ್ನೆಸ್ಸು ಒಳ್ಳೆಯದಾಗ್ಬೋದು, ಇಲ್ಲದಿದ್ದರೆ ಕೂಡ ನಿಮಗೂ ಖುಷಿ ಆಗ್ತದೆ, ಅವರಿಗೂ. ಅಲ್ಲಿ ನೀವು ಇಂಟೆಗ್ರೇಟ್ ಮಾಡಿದ್ದೀರಿ spirituality ಅಂದರೆ ನಿಮ್ಮ ಲವ್ವನ್ನು ಆ ಆಫೀಸ್ ಕೆಲಸದಲ್ಲಿ ಇದು ಮಾಡಿದ್ದೀರಿ, ಗೊತ್ತಾಯ್ತಲ್ಲ.
ಹ್ಮ್.
ಅದೇ ಥರ ನಿಮ್ಮ ಇದರಲ್ಲಿ ಸ್ಪಿರಿಚುವಲ್ ಲೈಫಲ್ಲಿ ಕೂಡ ನಾನು ಅಧ್ಯಾತ್ಮದಲ್ಲಿದ್ದೇನೆ, ಅದಕ್ಕೆ ಒಬ್ಬರು ನಿಮಗೆ ಈಗ ಐದು ಸಾವಿರ ರೂಪಾಯಿ ಮೋಸ ಮಾಡಿದರು, ನಾನು ಆಧ್ಯಾತ್ಮಿಕ ವ್ಯಕ್ತಿ ಪರವಾಗಿಲ್ಲ ಅವ್ರು ಮೋಸ ಮಾಡಿದರು, ಅದನ್ನು ಬಿಡಬೇಡಿ.
ಹೌದು. ಹಾ. ಆ ಮನೋಭಾವನೆ.
ನಿಮ್ಮ ಸ್ಪಿರಿಚುವಲ್ ಇದರಲ್ಲಿ ಕೂಡ ನೀವು ಅವರಿಗೆ ಹೇಳಿ ನೀವು ವಾಪಸ್ ಕೊಡಬೇಕು, ಗೊತ್ತಾಯ್ತಾ.
ಹ್ಮ್. ಹ್ಮ್. ಹಾ, ಹಾ.
ಸೊ ಇದನ್ನು ಇಂಟಗ್ರೇಟ್ ಮಾಡಬೇಕು, ಇದರಲ್ಲಿ ಅದು ಬರಬೇಕು, ಅದರಲ್ಲಿ ಇದು ಬರಬೇಕು. ನೀವು ಇಪ್ಪತ್ನಾಲ್ಕು ಗಂಟೆ ಕೂಡ ಆ ಕನೆಕ್ಷನ್ ಒಟ್ಟಿಗೆ ಇರಬೇಕು. ಕನೆಕ್ಷನ್ ಏನೇನು?
ಯಾಕಂದ್ರೆ ನಾವು ಯಾವಾಗ್ಲೂ ಧ್ಯಾನ ಮಾಡೋರ್ ಜೊತೆಗೇನೆ ಇರಲ್ಲ ಅಲ್ಲ ಬ್ರದರ್.
ಹಾಂ,
ಇವಾಗ ಧ್ಯಾನ ಮಾಡದೇ ಇರೋರ್ ಜೊತೆನೂ ನಾವು ಡೇ ಡೇ ಟು ಡೇ ಲೈಫ್‌ನ ಲೀಡ್ ಮಾಡ್ತಿರ್ತೀವಿ. ಇವಾಗ ಯಾರೋ ತರಕಾರಿ ಮಾರೋರು, ಯಾರೋ ಗೊತ್ತಿಲ್ಲದೆ ಇರೋರು, ಅವ್ರ ಜೊತೆ ಹೇಗೆ?
ಹೌದು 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 ಹೌದು.
ಹಾ.
ನೀವು ಎಲ್ಲೇ ಇರ್ಬೋದು, ನಿಮ್ಮ ಕನೆಕ್ಷನ್ ಇಲ್ಲಿ ಮಾತ್ರ, ಗೊತ್ತಾಯ್ತಲ್ಲ.
ಹಾ. ಹೌದು, ಹೌದು.
ಒಬ್ಬರು ತರಕಾರಿ ಮಾರೋರು ಇರ್ತಾನೆ, ಮೋಸ ಮಾಡೋರು ಇರ್ತಾನೆ, ಒಬ್ಬರು ನಿಮ್ಮ ಟ್ರೈನಲ್ಲಿ ಒಬ್ಬರು ಕುಡುಕರು ಇರ್ಬೋದು, ನಿಮ್ಮ ರೈಲ್ವೆ ಸ್ಟೇಷನಲ್ಲಿ ಕುಡುಕರು ಇದ್ದಾರೆ.
ಹಾ. ಹೌದು, ಹೌದು, ಹೌದು.
ನಿಮ್ಮ ನೀವು ಅವರೊಟ್ಟಿಗೆ ಕನೆಕ್ಟ್ ಮಾಡಬೇಕು. ನೀವು ನಿಮ್ಮ ಒಳಗಡೆ ಇರುವ ಏನು ದೈವಿ ತತ್ವ ಇದೆ, ಸ್ಟೇಟ್ ಆಫ್ ಪರ್ಫೆಕ್ಷನ್, ಪರಿಪೂರ್ಣತೆ, ಅದರೊಟ್ಟಿಗೆ ನೀವು ಕನೆಕ್ಟ್ ಆಗಿ ಕನೆಕ್ಟ್ ಆಗಿಬಿಟ್ಟು ಅವರೊಟ್ಟಿಗೆ ನಾವೀಗೇನು ಮಾಡ್ತೇವೆ, ಡೈರೆಕ್ಟ್ ಎದುರುಗಡೆ ಯಾರೇ ಒಬ್ಬರು ಸಿಗರೇಟ್ ಎಳಿತಾ ಇದ್ದರೆ ಡೈರೆಕ್ಟ್ ಅವರನ್ನು ನೋಡಿ, ಓ ಏನಿದೆ ಇವರು ಸಿಗರೇಟ್ ಎಳಿತಾ ಇದೆ ಅಂತ.
ಹೌದು. ಹಾ, ಹಾ.
ಅದ್ರ ಬದಲು ಫಸ್ಟ್ ನೀವು ಅವರನ್ನು ನೋಡೋ ಬದಲು ಫಸ್ಟ್ ಇಲ್ಲಿ ಕನೆಕ್ಟ್ ಆಗಿ ನಿಮ್ಮ ಹಾರ್ಟ್ ಒಟ್ಟಿಗೆ, ಹೃದಯದೊಂದಿಗೆ.
ಆ. ಹಾ.
ಅದರ ನಂತರ ಅಗತ್ಯ ಇದ್ದರೆ ಅವರೊಟ್ಟಿಗೆ ಕನೆಕ್ಟ್ ಮಾಡಿ. ಈಗ ನಿಮ್ಮ ಆಫೀಸಲ್ಲೇ ಯಾರೋ ಇದ್ದಾರೆ, ಅವರು ಕುಡಿದು ಬಂದಿದ್ದಾರೆ, ನೀವು ಮಾತಾಡಬೇಕು, ಮಾತಾಡುವ ಒಂದು ಅಗತ್ಯ ಬರುತ್ತೆ ಅಂದರೆ ನಿಮ್ಮ ಆಫೀಸ್ ಡೀಲಿಂಗ್ಸಲ್ಲಿ.
ಹ್ಮ್. ಹ್ಮ್. ಹೌದು.
ಬಟ್ ಅವರೊಟ್ಟಿಗೆ ಫಸ್ಟ್ ಕನೆಕ್ಟ್ ಆಗಬೇಕು. ಫಸ್ಟ್ ನಿಮ್ಮ ಹೃದಯ ಎರಡು ನಿಮಿಷ ತಗೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ.
ಹ್ಮ್.
ಇಲ್ಲದಿದ್ದರೂ ಕೂಡ ಮಾತಾಡಬೇಕಾದ್ರೆ ಫಸ್ಟ್ ಇಲ್ಲಿ ಕನೆಕ್ಟ್ ಮಾಡಿ ಮತ್ತೆ ಅವರೊಟ್ಟಿಗೆ ಕನೆಕ್ಟ್ ಮಾಡಿ. ಆಗ ನಿಮಗೆ ಇಂಥ ಪ್ರಾಬ್ಲಮಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಹಾ.
ಮತ್ತು ಈ ಥರ ಕೋಪ ಅಂತ ಹೇಳಿದ್ರಲ್ಲ, ನಮಗೆ ಜಾಸ್ತಿ ಕೋಪ ಬರುತ್ತೆ ಅಂತ, ಅದಕ್ಕೆ ಕೆಲವು ವಿಧಾನಗಳು ಇವೆ.
ಹೌದು. ಹಾ.
ಶುದ್ಧೀಕರಣ ನಿಮಗೆ ಅದರಲ್ಲಿ ಸಹಾಯ ಮಾಡ್ತದೆ. ಮೂರು ಥರದ ಶುದ್ಧೀಕರಣ ಇದೆ heartfulness ಲ್ಲಿ. ಒಂದು ಬಿಫೋರ್ the event. ಈಗ ನೀವು ಬಾಸನ್ನು ಮೀಟ್ ಮಾಡಲಿಕ್ಕೆ ಹೋಗ್ತೀರಾ, ಅವ್ರು ನಿಮಗೆ ಬೈತಾರೆ ಅಂತ ಗೊತ್ತಿದೆ, ಆಗ ಎರಡು ನಿಮಿಷ ಇಲ್ಲಿ ಕೂತ್ಕೊಂಡು ಅವ್ರಿಗೆ ವೆಯ್ಟ್ ಮಾಡೋಕ್ಕೆ ಹೇಳಿದ್ರೆ ಕೂತ್ಕೊಂಡು ಎರಡು ನಿಮಿಷ ಈವನ್ ಕಣ್ಣು ಬಿಟ್ಟು ಕೂಡ ಶುದ್ಧೀಕರಣ ಮಾಡಿ ಮೀಟ್ ಮಾಡಿ.
ಹ್ಮ್. ಓಕೆ. ಹೌದು.
ಇನ್ನೊಂದು ಡ್ಯೂರಿಂಗ್ the event, ಈಗ ಬಾಸ್ ಹತ್ರ ಮಾತಾಡುವಾಗ ಅವರು ಬೈಯೋಕ್ಕೆ ಶುರು ಮಾಡೋದು, ನೀವು ಸಪೋಸ್ ನಿಮಗೂ ಬೈ ಬೈಯುವಾಗ ಮನಸ್ಸಲ್ಲಿ ಬರುತ್ತೆ, ಬಟ್ ನೀವೇನು ಮಾಡ್ತೀರ, ಅವ್ರು ಮಾತಾಡ್ತಾ ಇರುವಾಗ ನೀವು ನಿಮ್ಮ ಕ್ಲೀನಿಂಗ್ ಮಾಡ್ತಾ ಹೋಗ್ತೀರಿ ಕಣ್ಣು ಬಿಟ್ಟು ಅವರನ್ನು ನೋಡ್ತಾ ನೋಡ್ತಾ.
ಮಾತಾಡಬಾರ್ದು. ಹ್ಮ್. ಓಕೆ.
ಆಗೇನಾಗುತ್ತೆ, ಅವರು ಕೂಲ್ ಡೌನ್ ಆಗ್ತಾರೆ. ಯಾಕೆಂದರೆ ನಿಮ್ಮಿಂದ ಏನು ನೆಗೆಟಿವ್ ಇದು ಕೋಪದ ರೆಸ್ಪಾನ್ಸ್ ಹೋಗ್ತಾ ಇಲ್ಲ ಅವರಿಗೆ, ಅವರೇ ಕೂಲ್ ಡೌನ್ ಆಗ್ಬೋದು.
ಪಾಸ್. ಹ್ಮ್.
ನೋಡಿ ನೀವು ಮಾಡಿ ನೋಡಿ.
ಹೌದು, ಹೌದು.
ಮೂರನೇದು ಅದೇನು ಆಗಿಲ್ಲ, ಅವ್ರು ಬೈದು ನಿಮಗೆ ಏನೋ ವರ್ಡ್ಸ್ ಅಷ್ಟು ಸ್ಟ್ರಾಂಗ್ ಆಗಿ ಬೈದು ಕಳಿಸಿ ನಿಮಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅಲ್ಲಿ ನಿಮ್ಮ ಸೀಟಿಗೆ ಹೋಗಿ ನನಗೆ ಬಾತ್ರೂಮಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಬಾತ್ರೂಮಲ್ಲೇ ಕೂತ್ಕೊಂಡು ನೀವು ಟು ಎರಡು ನಿಮಿಷ ಶುದ್ಧೀಕರಣ ಮಾಡ್ಬೋದು. ಆಗ ಅವ್ರು ಹೇಳಿದ ಒಂದು ನೆಗೆಟಿವ್ ಇಫೆಕ್ಟ್ ಇದೆ ಅಲ್ಲ, ನಿಮಗೆ ಬೈದ ವರ್ಡ್ಸ್ ಇದ್ದು ಇಫೆಕ್ಟ್, ಅದೆಲ್ಲ ನಿಮ್ಮಿಂದ ಹೋಗ್ತದೆ. ಇದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಸರಿ ಆಗ್ತದೆ. ಅದೇ ಥರ ರಾತ್ರಿ ಆತ್ಮಾವಲೋಕನ ಇದೆಯಲ್ಲ, ಇಂಟ್ರಾಸ್ಪೆಕ್ಷನ್, ನೀವು ಮಾಡ್ತಾ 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 ನಿಮಗೆ ಆನ್ the moment ಗೊತ್ತಾಗ್ತದೆ, ಹಾಂ ಇನ್ನವ್ರು ಮಾತಾಡಿ ನಾನು ಸ್ಟಾಪ್ ಮಾಡಬೇಕು ಅಥವಾ ನಾನು ಬೈಬೇಕು. ಸೊ ಅದಕ್ಕೆ ಅದು ತುಂಬ ಇಂಪಾರ್ಟೆಂಟ್.
ಹಾಂ ಹಾಂ.
ರಾತ್ರಿ ಪ್ರಾರ್ಥನೆ ಒಟ್ಟಿಗೆ ಇಂಟ್ರಾಸ್ಪೆಕ್ಷನ್ ಮಾಡೋದಿದೆ ಅಲ್ವಾ, ಅದು ನಿಮಗೆ ಅದು ಆನ್ the spot ಅದು ಮಾಡಿ ಮಾಡಿ ಪ್ರಾಕ್ಟೀಸ್ ಆಗಿ ಅದು ನಿಮಗೆ ಸಹಾಯ ಮಾಡ್ತದೆ.
ಮತ್ತೆ ಇಷ್ಟು ವರ್ಷದ ನಿಮ್ಮ ಪ್ರಿಸಿಪ್ಟರ್ದು ಇದರಲ್ಲಿ ನಿಮಗೆ ಅನುಭವ ಆದಂಥ ಒಂದಿಷ್ಟು ಏನಾದ್ರು ಮಾಹಿತಿಗಳಿದ್ರೆ ಹೇಳಿ, ಹಂಚ್ಕೊಳ್ಳಿ ಬ್ರದರ್.
ಹ್ಞೂ ಹಾಂ ಹಾಂ ನಾನು ತೊಂಬತ್ತೆರಡರಿಂದ ಅಭ್ಯಾಸಿಯಾಗಿದ್ದೇನೆ.
ಹಾಂ ಹಾಂ
ಸೊ ವಾಲೆಂಟ್ ನನಗೆ ಸಿಕ್ಕಿದ್ದೆಲ್ಲ ಮಿಷ ಇಲ್ಲಿ ಹಾರ್ಟ್ಫುಲ್ನೆಸ್ಸಲ್ಲಿ ವಾಲಂಟ್ರಿ ವರ್ಕ್ ಮಾಡಿ ಬೇರೆಯವರಿಗೆ heartfulness ಬಗ್ಗೆ ತಿಳಿಸಿ, ಅದರಿಂದ ನನಗೆ ಜಾಸ್ತಿ ಸಿಕ್ಕಿದೆ.
ಹಾಂ. ತಿಳಿಸೋದು.
ನಾವು ಪುಸ್ತಕ ಓದಿ ಬಾಯಿಪಾಠ ಮಾಡ್ಬೋದು, ಆದರೆ ಬೇರೆಯವರಿಗೆ ಹೇಳುವಾಗ ನಮಗೆ ಅದು ಪ್ರಾಕ್ಟಿಕಲ್ಲಾಗಿ ಗೊತ್ತಾಗ್ತದೆ. ಸೊ ನೀವು ಕೂಡ ಬೇರೆಯವರಿಗೆ heartfulness ಬಗ್ಗೆ ತಿಳಿಸಿದರೆ, ಅದು ಮಾಡಿದರೆ ನಿಮ್ಮ ಅದರ ಅಂಡರ್ಸ್ಟ್ಯಾಂಡಿಂಗ್ ಬಹಳ ಆಳವಾಗಿ ನಿಮಗೆ ಅದು ಅರ್ಥ ಆಗ್ತದೆ. ಇದೊಂದು ಪ್ರಿಸೆಪ್ಟರ್ ಹಿಂದಿನ ಒಂಬತ್ತು ವರ್ಷಗಳಿಂದ ಇದ್ದೀನಿ. ಜನರಿಗೆ ಇದರ ಅರ್ಥ ಗೊತ್ತಾಗ್ತಾ ಇಲ್ಲ. ಅವ್ರು ಏನು ಅಂದ್ಕೊಳ್ತಾರೆ ಅಂದರೆ ಇದೇನಿಲ್ಲ, ಸುಮ್ಮನೆ ಕಣ್ಣು ಮುಚ್ಚಿ ಕೂತ್ಕೊಳ್ಬೋದು ಅಂತ.
ಹ್ಞೂ. ಹಾಂ ಹಾಂ.
ಅದಕ್ಕೂ ಒಂದು ಕಾರಣ ಇದೆ. ಯಾಕೆಂದರೆ ಬೇರೆ ಕಡೆ ನೀವು ನೋಡಿದರೆ ಹೆಚ್ಚಾಗಿ ಸ್ವಲ್ಪ ಡೊನೇಷನ್ ಕೊಟ್ಟರೆ ಅವ್ರಿಗೆ ಇಂಪಾರ್ಟೆನ್ಸ್ ಇರುತ್ತೆ, ಅವರಿಗೆ ಮಾತಾಡಲಿಕ್ಕೆ ಕೊಡ್ತಾರೆ, ಅಥವಾ ಇವರು ಇಷ್ಟು ಲೆವೆಲಲ್ಲಿದ್ದಾರೆ ಅಂತ.
ಹ್ಞೂ ಹ್ಞೂ.
ಇದರಲ್ಲಿ ನಾವು ಹೋಗೋದು ವಿನಮ್ರತೆಯ ಕಡೆಗೆ, ಹ್ಯುಮಿಲಿಟಿಯ ಕಡೆಗೆ. ಎನೋ ಹ್ಯುಮಿಲಿಟಿ, ಎನಾನಿಮಿಟಿ, ಸಿಂಪ್ಲಿಸಿಟಿ, ಈ ಮೂರು ಗುಣಗಳು ನಾವು ಧ್ಯಾನ ಮಾಡಿದಷ್ಟು ನಮ್ಮಲ್ಲಿ ಜಾಸ್ತಿ ಬರ್ತದೆ. ಸೊ ಬೇ ನಾ ಅದಕ್ಕೆ ಬೇರೆಯವರಿಗೆ ನಾವು ಅದನ್ನು ದೊಡ್ಡ ಪ್ರಚಾರವಾಗಿ ಈಗ ಮತ್ತೆ ಪವಾಡಗಳ ಬಗ್ಗೆ ಕೂಡ ನಾವು ಯಾರಿಗೂ ಪವಾಡಗಳು ಇಲ್ಲವೇ ಇಲ್ಲ ಇಲ್ಲಿ.
ಹಾಂ ಹಾಂ. ಹ್ಞೂ.
ಇದು ವೈಜ್ಞಾನಿಕವಾದ ಪದ್ಧತಿ. ಏನಾದರೂ ಆದರೆ ಅದು ವೈಜ್ಞಾನಿಕವಾಗಿ ಆಗ್ತಿದೆ ಅಲ್ಲದೆ ಅದು ಮ್ಯಾಜಿಕ್ ಆಗಿ ಪವಾಡ ಆಗಿ ಆಗುವುದಲ್ಲ.
ಹಾಗೆ.
ಸೊ ಹೊಸಬರಿಗೆ ಇಲ್ಲಿ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಆ ಥರದ್ದು ಯಾವುದು ಅವರು ಕೆಲವರಿಗೆ ಕೆಲವರಿಗೆ ಮನಃಶಾಂತಿ ಸಿಕ್ಕಿದರೆ ಸಾಕು, ಬಟ್ ಕೆಲವರಿಗೆ ಪವಾಡಗಳು ಬೇಕು.
ಹ್ಞೂ.
ಅಥವಾ ಅವರ ಜೀವನದಲ್ಲಿ ಇವತ್ತು ನಾನು ಧ್ಯಾನ ಮಾಡಿದೆ, ನಾಳೆ ಪ್ರಮೋಷನ್ ಆಗಬೇಕು, ನಾಡಿದ್ದು ನನ್ನ ಅತ್ತೆ ಒಟ್ಟಿಗೆ ಸೊಸೆ ಒಟ್ಟಿಗೆ ಹಾಂ ಅಲ್ಲ ಬಂದರೆ ಕೂಡ ಅದು ಇಲ್ಲಿ ಸಿಗುವುದಿಲ್ಲ ಅಂತ ಕೆಲವು ಸಲ ಅವರಿಗೆ ಕ್ಲಿಯರ್ ಆಗ್ತದೆ.
ಹೌದೌದು. ಅದೇ ಮೈಂಡ್ ಸೆಟ್ಟಿಂದಾನೇ ಬರಬಾರ್ದು ಅಂತ. ಹಾಂ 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 ಹಾಂ.
ಅತ್ತೆ ಸೊಸೆ ಪ್ರಾಬ್ಲಮ್ ಸಾಲ್ವ್ ಆಗಬಹುದು.
ಹ್ಞೂ.
ಹೇಗೆ ಅತ್ತೆ ಬೈದರೂ ಕೂಡ ಆ ಸೊಸೆ ಅದನ್ನು ಹೀರಿಕೊಳ್ಳುವಂಥ ಶಕ್ತಿ ಇರ್ತದೆ, ಅದಕ್ಕೆ ಸರಿಯಾಗಿ ಅಪೋಸ್ ಮಾಡುವಂಥ ಶಕ್ತಿ ಇರ್ತದೆ.
ಹಾಂ.
ಕೆಲಸ ಜಾಸ್ತಿ ಆದರೆ ಕೂಡ ಅಡ್ಜಸ್ಟ್ ಮಾಡಿಕೊಳ್ಳುವಂಥ ಇದು ಬರ್ತದೆ. ಇದರಲ್ಲಿ ಮೊದಲನೇ ಕ್ವಾಲಿಟಿ ನಮಗೆ ಬರೋದು ಫ್ಲೆಕ್ಸಿಬಿಲಿಟಿ.
ಓಕೆ.
ನಾವು ಯಾವುದೇ ಸೆಕ್ಷ ಪರಿಸ್ಥಿತಿಯಲ್ಲಿ ಫ್ಲೆಕ್ಸಿಬಲ್ ಆಗಿ ಇರ್ತೇವೆ, ಈಗ ರಿಜಿಡ್ ಆಗಿ ಇರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು.
ಹೌದು.
ಆದರೆ ನೀವು ಕೇವಲ ಮೂರು ದಿವಸ ಧ್ಯಾನ ಮಾಡೋದ್ರಿಂದ ನಿಮಗೆ ಪ್ರಮೋಷನ್ ಸಿಗ್ತದೆ ಅಂತೇಳಿ, ಈವನ್ ಪ್ರಮೋಷನ್ನು ಸಿಗ್ಬೋದು. ಯಾಕೆ? ನಿಮ್ಮಲ್ಲಿ ಆ ಒಳ್ಳೆ ಗುಣಗಳು ಬಂದಿದೆ, ಫೋಕಸ್ ಬಂದಿದೆ, ನೀವು ಚೆನ್ನಾಗಿ ಓದ್ತೀರಿ, ಜಾಸ್ತಿ ಮಾರ್ಕ್ ಸಿಗ್ತದೆ, ಕೆಲಸ ಚೆನ್ನಾಗಿ ಮಾಡ್ತೀರಿ, ಪ್ರಮೋಷನ್ ಸಿಗ್ತದೆ.
ಚೇಂಜಸ್.
ಬಟ್ ಕೇವಲ ಇದು ಮಾಡೋದ್ರಿಂದ ಬರೋದಿಲ್ಲ. ಸೊ ಅದು ಒಂದು ಜನರಿಗೆ ಅಟ್ರಾಕ್ಟಿವ್ ಆಗುವಂಥದ್ದಿಲ್ಲ. ಇದು ಮಾಡಿ ನೋಡಿ ತಿಳಿದುಕೊಂಡವರು, ಇದರ ರುಚಿ ಯಾರಿಗೆ ಗೊತ್ತಾಗ್ತದಲ್ಲ ಅವರು ಮುಂದೆ ಮುಂದೆ ಹೋಗ್ತಾರೆ.
ಅನುಭವಿಸಿದ ಮೇಲೆ. ಹಾಂ. ಹೌದು.
ರುಚಿ ಗೊತ್ತಾಗದವರಿಗೆ ಅದು ಅದಕ್ಕೆ ನಾನು ಹೇಳೋದು, ಗೊತ್ತಾಗದವರು ಪ್ರಶಿಕ್ಷಕರ ಹತ್ರ ವಾರಕ್ಕೆ ಒಂದು ಸಲ ಸಿಟ್ಟಿಂಗ್ ತಗೊಂಡ್ರೆ ಅವರಿಗೆ ಮತ್ತೆ ಅದು ಒಂದಿದೆ, ಅದು ವಿಚಾರಗಳು ಜಾಸ್ತಿ ಬರ್ತದೆ.
ಹಾಂ. ಹ್ಞೂ
ಸೊ ಆ ವಿಚಾರಗಳು ಕೂಡ ಬರುವುದು ಕಡಿಮೆ ಆಗ್ತದೆ, ಧ್ಯಾನದಲ್ಲಿ ಆಳವಾಗಿ ಹೋಗಲಿಕ್ಕೆ ಆಗ್ತದೆ. ಅವರಿಗೆ ರುಚಿ ಗೊತ್ತಾಗಲಿಕ್ಕೆ ಶುರು ಆದ ನಂತರ ಅವರು ಬಿಡುವುದಿಲ್ಲ.
ಹ್ಞೂ.
ಅಲ್ಲಿಯ ತನಕ ಸ್ವಲ್ಪ ಇದು ಕಷ್ಟ ಕೂಡ ಅಲ್ಲ. ಇನ್ನು ಕೆಲವರು ಹೇಳ್ತಾರೆ ಇದು ಕಷ್ಟ ಇದೆ ಅಂತ.
ಹ್ಮ್.
ಕಷ್ಟ ಇಲ್ಲ, ಬಟ್ ನೀರಿನಲ್ಲಿ ಮುಳುಗಿದ ಹಾಗೆ ನಮಗೆ ಒಂದು ಇದಾಗ್ತವೆ. ನಾನು ನೀರಿನಲ್ಲಿ ಮುಳುಗಿ ಹೋದರೆ ಏನು ಮಾಡಿ, ನಾನು ಧ್ಯಾನ ಮಾಡುವಾಗ ಕೆಲವರು ಹೇಳ್ತಾರೆ ನಾನು ನಿದ್ದೆಯಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೀಗೆ ಅಲರ್ಟ್ ಆಗಿ ಹೀಗೆ ಕೂತ್ಕೊ ಕೂತ್ಕೊಳ್ಳೋದು ಬೇಡ.
ಹಾ, ಸಡನ್ ಆಗಿ. ಹ್ಮ್.
ನೀವು ನಿದ್ದೆಯಲ್ಲಿ ಹೋದರೆ ಪರವಾಗಿಲ್ಲ, ನಿದ್ದೆಯಲ್ಲಿ ಅದು ನಿದ್ದೆ ಅಲ್ಲ ನಿಜವಾಗಲೂ, ಅದು ಸಮಾಧಿ ಸ್ಥಿತಿ.
ಹ್ಮ್. ಹ್ಮ್.
ಬಟ್ ಅವ್ರೇನು ಅಂದ್ಕೊಳ್ತಾರೆ, ನನಗೆ ನಿದ್ದೆ ಬರ್ತಾ ಇದೆ ಅಂತ.
ಹ್ಮ್.
ಈ ನಿದ್ದೆತರ ಸ್ಥಿತಿ ಹೋಗೋದು ಪ್ರಾಣಾಹುತಿಯಿಂದ.
ಹೌದು.
ಪ್ರಾಣಾಹುತಿ ಅನ್ ಪ್ರಾಣಾಹುತಿ ಅಂದರೆ ಏನಂತ ಹೇಳ್ತೀನಿ, ನಾವು ಧ್ಯಾನ ಮಾಡುವ ವಿಚಾರ ಹೋಗಲಿಕ್ಕೆ ಬಿಡ್ತೇವೆ, ವಿಚಾರ ಬರೋದಲ್ಲ, ನಮ್ಮಿಂದ ಹೋಗೋದು, ನಮ್ಮ ಒಳಗಡೆ ಖಾಲಿ ಆಗ್ತದೆ.
ಹೌದು.
ಆ ನಮ್ಮ ಒಳಗಡೆ ಅದು ಖಾಲಿ ಆಗುವಾಗ ಹೊರಗಿನ ದೈವಿ ಶಕ್ತಿ ಒಳಗಡೆ ಬಂದು ತುಂಬುತ್ತದೆ.
ಹ್ಮ್.
ಇದನ್ನು ನಾವು ಪ್ರಾಣಾಹುತಿ ಅಥವಾ ಟ್ರಾನ್ಸ್ಮಿಷನ್ ಅಂತ ಹೇಳ್ತೇವೆ.
ಹ್ಮ್.
ಈ ಟ್ರಾನ್ಸ್ಮಿಷನ್ನಿಂದ ಕೆಲವರು ನಿದ್ದೆಯಲ್ಲಿ ಹೋದಾಗ ಆಗ್ತಾರೆ, ಕೆಲವರು ಸಮಾಧಿ ಸ್ಥಿತಿಯ, ಕೆಲವರಿಗೆ ನಾನು ಇಲ್ಲಿಲ್ಲ ಸ್ವಲ್ಪ ಮೇಲೆ ಅಷ್ಟೊಂದು ಹಗುರತನ ಅನುಭವ ಆಗ್ತದೆ, ನಾನು ಕುರ್ಚಿಯಿಂದ ಸ್ವಲ್ಪ ಮೇಲೆ ಹೋಗಿದ್ದೀನಿ ಅಂತ.
ಹಾ.
ಸೊ ಪ್ರಾಣಾಹುತಿ ಏಡೆಡ್ meditation ಇರೋದ್ರಿಂದ ನೀವು ಸ್ವಲ್ಪ ನಿಮ್ಮ ಕಡೆಗೆ ಗಮನ ಕೊಟ್ಟರೆ ಅಥವಾ ಡೈರಿ ಬರೆದ್ರೆ, ಅಬ್ಸರ್ವೇಷನ್ ಜಾಸ್ತಿ ಮಾಡಿದರೆ ಖಂಡಿತವಾಗಿ ನಿಮಗೆ ಇದರಲ್ಲಿ ಆಸಕ್ತಿ ಜಾಸ್ತಿ ಆಗ್ತದೆ.
ಹ್ಮ್. ಹಾ, ಕೆಲವೊಬ್ಬರಿಗೆ ಅದು ಗೊತ್ತಾಗ್ತಿರಲ್ಲ, ನಾನು ನಿದ್ದೆ ಮಾಡ್ಬಿಟ್ನಾ ಅಥವಾ ಧ್ಯಾನ ಮಾಡುವಾಗ ಆ ಥರ ಫೀಲ್ ಇರುತ್ತಲ್ಲ.
ಹಾಂ ಹಾಂ ಪರವಾಗಿಲ್ಲ, ನಿದ್ದೆ ಮಾಡಿದರೂ ಪರವಾಗಿಲ್ಲ, ಬಟ್ ಬೆಳಿಗ್ಗೆ ಎದ್ದ ಕೂಡಲೇ ಫ್ರೆಶ್ ಆಗಿ ಬಂದು ಅದು ನಿದ್ದೆ ಅಲ್ಲ, ಅದು ಸಮಾಧಿಯ ಮೊದಲನೆಯ ಸ್ಥಿತಿ, ಅದು ಉಚ್ಚತಮ ಸ್ಥಿತಿ.
ಹಾ. ಹ್ಮ್. ಹಾ. ಹಾ, ಹಾ. ಸ್ಥಿತಿ.
ಯಾಕೆಂದರೆ ಈ ಸ್ಥಿತಿಗೆ ಹೋಗಬೇಕಾದ್ರೆ ಹಿಂದಿನ ಕಾಲದಲ್ಲಿ ಜನರು ಹತ್ತು ಸಾವಿರ ಗಂಟೆ meditation ಮಾಡಿ, ನೀವು ಇದನ್ನು ಮೆಷರ್ ಮಾಡ್ಬೋದು, ಎಲ್ಲ ಪ್ರೋಬ್ಸ್ ಇಟ್ಟು ಹತ್ತು ಸಾವಿರ ಗಂಟೆ meditation ಮಾಡಿದವರು ಆ ಸ್ಥಿತಿಗೆ ಹೋಗ್ಬೋದು.
ಹೌದು, ಹೌದು. ಹಾ.
ಇದು ಇವತ್ತು ಯಾರು ಬಂದು ಮೊದಲನೇ ಧ್ಯಾನದಲ್ಲೇ, ಮೊದಲನೇ ಬೈಠಕದಲ್ಲೇ ಆ ಸ್ಥಿತಿಗೆ ಹೋಗ್ತಾರೆ, ಹೆಚ್ಚಿನವರು ಹೋಗ್ತಾರೆ.
ಹೋಗ್ತಾರೆ, ಹೌದು.
ಅದು ಇದರ ಒಂದು ವಿಶಿಷ್ಟತೆ.
ಹ್ಮ್, ಪ್ರಾಮುಖ್ಯತೆ. ಹಾ.
ಪ್ರಾಣಾಹುತಿ ಸಾವಿರದ ಒಂಬೈನೂರ ಒಂದರಿಂದ ಇನ್ನಿನ ನೂರ ಇಪ್ಪತ್ತೈದು ವರ್ಷದಿಂದ ಈ ಧ್ಯಾನ ಭಾರತದಲ್ಲಿ ಮತ್ತು ವಿದೇಶದಲ್ಲಿ ಕೂಡ ಸುಮಾರು ಎಷ್ಟು ನಿಯ ಇಪ್ಪತ್ತು ಲಕ್ಷನ ಅದಕ್ಕಿಂತ ಜಾಸ್ತಿ ಇವರು ಧ್ಯಾನ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅದನ್ನು ಅನುಭವಿಸ್ತಾ ಇದ್ದಾರೆ ನೂರ ಇಪ್ಪತ್ತೈದು ವರ್ಷದಿಂದ. ಈ
ಇತ್ತೀಚೆಗೆ ಸೈಂಟಿಫಿಕ್ ಆಗು ರಿಸರ್ಚ್ ಮಾಡಿದಾರಲ್ಲ ಬ್ರದರ್ ಅದ್ರ ಬಗ್ಗೆ.
ಹಾಂ ಸೈಂಟಿಫಿಕ್ ಅಪ್ರೋಚಲ್ಲಿ ನಾವು ಹೋಗ್ತಾ ಇದ್ದೇವೆ.
ಹ್ಮ್. ಹಾ.
Heartfulness ಇನ್ಸ್ಟಿಟ್ಯೂಟ್ ಏಮ್ ಅಂದರೆ ನಾವು ವೈಜ್ಞಾನಿಕ ದೃಷ್ಟಿಯಿಂದ ಅದನ್ನು ಮನವರಿಕೆ ಮಾಡ್ತಾ, ಇದು ವೈಜ್ಞಾನಿಕವಾಗಿಯೇ ಇದೆ, ಇದರಲ್ಲಿ ವೈಜ್ಞಾನಿಕವಾದದ್ದು ಯಾ ಅಲ್ಲದ್ದು ಯಾವುದೇ ಇಲ್ಲ.
ಹ್ಮ್. ಮನವರಿಕೆ ಮಾಡ್ಕೋಬೇಕು. ಹ್ಮ್. ಹ್ಮ್. ಹ್ಮ್.
ಮತ್ತು ನಾವು ಹೇಳಿದ್ದೆಲ್ಲ ನಿಮಗೆ ಮಾಡಬೇಕಂತಿಲ್ಲ. ಈಗ ಧ್ಯಾನ ಇದೆ, ಶುದ್ಧೀಕರಣ ಇದೆ, ನನಗೆ ಪ್ರಾರ್ಥನೆ ಬೇಡ ಅಂತ ಹೇಳಿದ್ರೆ ಬೇಡ, ಬಟ್ ಅದರ ಇಫೆಕ್ಟ್ ನಿಮಗೆ ಸಿಗುವುದಿಲ್ಲ.
ಹ್ಮ್. ಹ್ಮ್.
ಈಗ ಒಬ್ಬರಿಗೆ ಶುದ್ಧೀಕರಣ ಇಲ್ಲ, ನನಗೆ ಇಷ್ಟ ಇಲ್ಲ, ಮಾಡೋದಿಲ್ಲ, ಅವ್ರು ಮಾಡದಿದ್ದರೂ ಪರವಾಗಿಲ್ಲ.
ಹಾ, ಅದು. ಹ್ಮ್.
meditation ಮತ್ತು ಪ್ರೇಯರ್ ಇದ್ದು ಅದು ಪ್ರಾರ್ಥನೆದ್ದು ಅವರಿಗೆ ಲಾಭ ಸಿಗ್ತದೆ, ಇದರದ್ದು ಲಾಭ ಸಿಗುವುದಿಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು, ನೀವು ಕ್ರಾಸ್ ಕ್ವೆಶ್ಚನ್ ಮಾಡ್ಬೋದು, ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೋದು.
ಹ್ಮ್. ಹ್ಮ್. ಮಾಡಿ ನೋಡ್ಬೋದು. ಆದ್ರೆ ಶುದ್ಧೀಕರಣದಿಂದ ನಮ್ಗೆ ಜಾಸ್ತಿ ಎಲ್ಲ.
ಮತ್ತು ಸೈನ್ ಹಾಂ
ಹ್ಮ್.
ಜಾಸ್ತಿ ಲಾಭ ಇದೆ, ಬಟ್ ಒಬ್ಬರಿಗೆ ಶುದ್ಧೀಕರಣ ಇಷ್ಟ ಇಲ್ಲ ಅಂದರೆ, ಯಾಕೆಂದರೆ ಶುದ್ಧ ಧ್ಯಾನ ಮಾಡೋದು ಸುಲಭ, ಶುದ್ಧೀಕರಣ ಸ್ವಲ್ಪ ಕಷ್ಟ.
ಹಾ. ಹ್ಮ್, ಹ್ಮ್. ಹ್ಮ್. ಹಾ, ಸ್ವಲ್ಪ ಕಠಿಣ ಅಂತ ಹೇಳ್ತಾರೆ.
ಅಂದರೆ ನಾವು ಇಚ್ಛಾಶಕ್ತಿಯನ್ನು ಉಪಯೋಗಿಸಿ, ನಮ್ಮದರಲ್ಲಿ ಧ್ಯಾನ ಅಂದರೆ ಊಟ ಮಾಡಿದಾಗೆ, ಊಟ ಮಾಡೋದು ಸುಲಭ.
ಉಪಯೋಗಿಸಿ. ಹ್ಮ್, ಹ್ಮ್.
ಶುದ್ಧೀಕರಣ ಅಂದರೆ ನೀವು ಮ ಕಸ ಗುಡಿಸೋದು, ಒರೆಸಿದಾಗೆ, ಅದರಲ್ಲಿ ಸ್ವಲ್ಪ ಎಫರ್ಟ್ ಇದೆ.
ಕಸ ಹಾ, ಹಾ. ಎಫರ್ಟ್ ಇರುತ್ತೆ.
ಸೊ ಅದು ಎಫರ್ಟ್ ಇಲ್ಲ, ನನಗೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಎಷ್ಟಾಗ್ತದೋ ಅಷ್ಟು ಮಾಡಿ, five percent, ten percent, fifty percent, ninety percent ನಿಮ್ಮ ಮಿತಿಯ ಪ್ರಕಾರ, ನಿಮ್ಮ ಕೆಪಾಸಿಟಿಯ ಪ್ರಕಾರ ನೀವು ಮಾಡಿ, ಅದರ ಬೆನಿಫಿಟ್ ಸಿಗುತ್ತೆ.
ಹ್ಮ್. ಹಾಂ.
ಒನ್ ಪರ್ಸೆಂಟ್ ಮಾಡಿದರೆ ಒನ್ ಪರ್ಸೆಂಟ್ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಈ ಸೈಂಟಿಫಿಕ್ ಅಂದರೆ ರಿಪೀಟೆಬಿಲಿಟಿ ಮತ್ತು ರೀಪ್ರೊಡ್ಯೂಸಿಬಿಲಿಟಿ. ನಾನು ಇಲ್ಲಿ ಕೂತ್ಕೊಂಡು ಮಾಡ್ಬೋದು, ಬೆಂಗಳೂರಲ್ಲಿ ಮಾಡ್ಬೋದು, ಹೈದರಾಬಾದಲ್ಲಿ ಮಾಡ್ಬೋದು, ಎಲ್ಲಿ ಮಾಡಿದರೂ ನನಗೆ ಏನು ಇಫೆಕ್ಟ್ ಇದೆ ಅಂತ ನೀವೇ ನೋಡಿ ಮಾಡಿ ಬೇರೆ ಬೇರೆ ಕಡೆ.
ಹೌದು.
ಮತ್ತು ರೀಪ್ರೊ ರೀಪ್ರೊಡ್ಯೂಸಿಬಿಲಿಟಿ ಅಂದರೆ ನಾನು ಮಾಡಿದ್ದು ಇನ್ನೊಬ್ಬರು ಮಾಡ್ಬೋದು, ಬೆಳಿಗ್ಗೆ ಮಾಡಿದ್ದು ಸಂಜೆ ಮಾಡ್ಬೋದು, ಈ ಜಾಗದಲ್ಲಿ ಮಾಡಿದ್ದು ಇನ್ನೊಂದು ಮಾಡ್ಬೋದು. ಅಂದರೆ ನನಗೊಬ್ಬನಿಗೆ ಆಗೋದು, ನನ್ನಲ್ಲೇನೋ ಸ್ಪೆಷಲ್ ಪವರ್ ಇದೆ, ಆ ಥರ ಏನಿಲ್ಲ. ಅದನ್ನು ಇನ್ನೊಬ್ಬರು ಕೂಡ ಯಾರು ನಾ any average human being above fifteen years ಯಾರು ಈ ಧ್ಯಾನವನ್ನು ಮಾಡ್ಬೋದು. ಈವನ್ ಏಯ್ಟಿ ನೈಂಟಿ ಇಯರ್ಸ್ನವರು ಮಾಡ್ಬೋದು, ಯಾವುದೇ ಲಿಮಿಟೇಷನ್ಸ್ ಇಲ್ಲ ಇದು.
ಮತ್ತೆ ಇನ್ನೇನಾದರೂ ಧ್ಯಾನದ ಬಗ್ಗೆ, ಆಶ್ರಮದ ಬಗ್ಗೆ ಹೇಳೋದೇನಾದರೂ?
ಹಾಂ, ನಮ್ಮದು meditation ಸೆಂಟರ್ಸ್ ವರ್ಲ್ಡ್ ವೈಡ್ ಎಲ್ಲ ಕಡೆ ಇದೆ. ಇದು ನಮ್ಮ ಧ್ಯಾನ ಸೇವೆಗಳು ಫ್ರೀ ಆಗಿವೆ.
ಹಾಂ.
ಸೊ ಹತ್ತಿರದ ಧ್ಯಾನ ಕೇಂದ್ರಕ್ಕೆ ಹೋಗಿ ನೀವು ಧ್ಯಾನ ಮಾಡ್ಬೋದು. ಪ್ರಶಿಕ್ಷಕರು ಕೂಡ ಇದ್ದಾರೆ. ಹಾರ್ಟ್ ಸ್ಪಾಟ್ಸ್ ಅಂತ ಇದೆ, Heartfulness ಅಂತ ಆ್ಯಪ್ ಇದೆ, ಹಾರ್ಟ್ ಸ್ಪಾಟ್ಸ್ ಅಂತ ಇದೆ, heartfulness dot O R G, H E A R T F U L N E S S, heartfulness dot O R G ಸೈಟಿಗೆ ಹೋದರೆ ನಿಮಗೆ ಎಲ್ಲ ವಿವರಗಳು ಸಿಗ್ತದೆ.
ಹಾಂ, ಆ್ಯಪ್ ಕೂಡ. ಹ್ಞೂ. ಹೌದು. ಹ್ಞೂ.
ಅದರಲ್ಲಿ ಹಾರ್ಟ್ ಸ್ಪಾಟ್ಸಿಗೆ ಹೋದರೆ ನಿಮ್ಮ ಪಕ್ಕದಲ್ಲಿ ಇರುವ ಪ್ರಶಿಕ್ಷಕ ಯಾರು, ಪ್ರಶಿಕ್ಷಕರು ಯಾರು ಅಂತ ನಿಮಗೆ ಗೊತ್ತಾಗ್ತದೆ. ಅವರನ್ನು ಸಂಪರ್ಕಿಸಿ ಅವರೊಟ್ಟಿಗೆ ನೀವು ಧ್ಯಾನ ಮಾಡ್ಬೋದು. ಆದರೆ ಧ್ಯಾನ ಕಲಿಬೇಕಾದರೆ ಮೂರು ದಿವಸ ಅರ್ಧ ಅರ್ಧ ಗಂಟೆ ಆ ಪ್ರಶಿಕ್ಷಕರೊಟ್ಟಿಗೆ ಕೂತ್ಕೊಂಡು ನೀವು ಧ್ಯಾನ ಮಾಡಬೇಕು. ಆಗ ನಾಲ್ಕನೇ ದಿವಸ ನೀವು ನಿಮ್ಮ ಮನೆಯಲ್ಲೇ ಧ್ಯಾನ ಮಾಡೋದು. ಅದರ ನಂತರ ಆಗ ನಿಮಗೆ ಹೆಚ್ಚು ವಿಚಾರಗಳು ಬರೋದಿಲ್ಲ. ಅದರ ನಂತರ ವಾರಕ್ಕೆ ಒಂದು ದಿವಸ ಪ್ರಶಿಕ್ಷಕರ ಒಟ್ಟಿಗೆ ಕೂತ್ಕೊಂಡು ಧ್ಯಾನ ಮಾಡ್ಬೋದು.
ಬೈಠಕ್.
ಸೊ ವೆಬ್ಸೈಟ್ನಲ್ಲಿ, ಯೂಟ್ಯೂಬ್ನಲ್ಲೂ ಇದೆ, ಫೇಸ್ಬುಕ್ನಲ್ಲೂ ಇದೆ, ಬೇರೆ ಕಡೆ ನೀವು heartfulness ಅಂತ ಸರ್ಚ್ ಮಾಡಿದರೆ ನಿಮಗೆ ಇದರ ಬಗ್ಗೆ ಬೇಕಾದಷ್ಟು ವಿವರಗಳು, ಮೆಟೀರಿಯಲ್ ಸಿಗುತ್ತೆ.
ಧನ್ಯವಾದ. Thank you.
ಧನ್ಯವಾದ.